ಕೊರೋನಾ ಆದ ನಂತರ 2025ರಲ್ಲಿ ಮತ್ತೊಂದು ವೈರಸ್ ಈಗ ಪತ್ತೆ ಆಗಿದೆ. ಏನಿದು, ವರ್ಷಕ್ಕೆ ಒಂದೊಂದು ವೈರಸ್ ಪತ್ತೆ ಆಗ್ತಾ ಇದೆ. ಆರಂಭದಲ್ಲಿ ಚೀನಾದಲ್ಲಿ ಕಂಡು ಬಂತು, ಬಟ್ ಇದ್ದಕ್ಕಿದ್ದಾಗೆ ಇದೆ ಹೆಂಗೆ ಬೆಂಗಳೂರಲ್ಲಿ?
ಇದು ಪತ್ತೆ ಆಗಿರೋದು ಅಂತಲ್ಲ, ಈ ವೈರಸ್ಗಳು ನೋಡಿ, ವೈರಸ್ ಬಗ್ಗೆ ಹೇಳಬೇಕು ಅಂತಂದರೆ ಈ ನಿನ್ನೆ ಮೊನ್ನೆದಲ್ಲ ಇದು. ಇದು HMPV ಏನು ಹೇಳ್ತಿದ್ರಲ್ಲ, ಇದನ್ನು 2001ರಲ್ಲಿ ನಾವು ನೋಡಿದ್ದು, ನಾವು ಮೈಕ್ರೋಸ್ಕೋಪಲ್ಲಿ ನೋಡಿ HMPV ಅಂತ ವೈರಸ್ ಇದೆ ಅಂತ ಹೇಳಿದ್ದು. ಬಟ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ವೈರಸ್ಗಳು ಮನುಷ್ಯ ಹುಟ್ಟೋದಕ್ಕಿಂತ ಮುಂಚೆನೇ ಹುಟ್ಟಿದಾವೆ ಇವೆಲ್ಲ. ಸಾವಿರಾರು ವೈರಸ್ಗಳು ನಮ್ಮ ಸುತ್ತಮುತ್ತ ಇದ್ದಾವೆ. ಇವತ್ತು ನೆನ್ನೆದಲ್ಲ, 50 ವರ್ಷ 100 ವರ್ಷ ಈಗ ಹೊಸ್ದಾಗಿ ಬಂತು. ಈ ಕೋವಿಡ್ ಅನ್ನೋದು ಹೊಸ್ದಾಗಿ ಬಂತು ಇಲ್ಲ, ಕೋವಿಡ್ ಹೊಸ್ದಾಗಿ ಬಂದಿಲ್ಲ.
ಮತ್ತೆ ಯಾಕೆ ಜನರಿಗೆ ಆತಂಕ ಕೊಡ್ತೀರಿ? ಈ ಹೆಸರು ಯಾಕೆ ಇಡ್ತೀರಿ ಅದಕ್ಕೆ?
ಆದರೆ ಅದು ಇಟ್ಟು ಹೆಸರು ಇಡೋರನ್ನ ಕೇಳಬೇಕು ನೀವು. ನೋಡಿ, ನಮ್ಮಲ್ಲೇ ಇದೆ ಇದು ವೈರಸ್, ಎಲ್ಲ ವೈರಸ್ಗಳು ನಮ್ಮಲ್ಲಿರ್ತವೆ. ಬಟ್ ವೈರಸ್ನಲ್ಲಿ ಒಂದು ಆಗ್ತಕ್ಕಂಥ ಒಂದು ಬದಲಾವಣೆ ನಾವು ನೋಡಿರೋದೇನಂತಂದರೆ ಮ್ಯುಟೇಷನ್ ಅಂತ ಹೇಳ್ತೀವಿ. ಈಗ 1000 ವರ್ಷದ ಮುಂಚೆ ಮನುಷ್ಯ ಹೇಗಿದ್ದ, ಇವತ್ತು ಹಾಗೆ ಇಲ್ಲ. ಆಕಾರದಲ್ಲಿ ಬದಲಾವಣೆ ಇದೆ, ನಮ್ಮ ನಡವಳಿಕೆಯಲ್ಲಿ ಬದಲಾವಣೆ ಇದೆ. ಆ ರೀತಿ ಕಾಲಕ್ಕೆ ತಕ್ಕ ಹಾಗೆ ನಾವ್ಯಾಕೆ ಬದಲಾಗ್ತೀವೋ ಹಾಗೆ ವೈರಸ್ ಅನ್ನೋದು ಕೂಡ ಅದ್ರ ತಕ್ಕನಾಗಿ ಬದಲಾಗ್ತಾ ಇರ್ತದೆ. ಇರ್ತಕ್ಕಂಥ ವೈರಸ್ನಲ್ಲಿ ಸ್ವಲ್ಪ ಮಾರ್ಪಾಡಾಗಿ ಚೇಂಜಸ್ ಆದ ತಕ್ಷಣ, ಸ್ವಲ್ಪ ನೋಡಲಿಕ್ಕೆ ಸ್ವಲ್ಪ ವ್ಯತ್ಯಾಸ ಕಂಡ ತಕ್ಷಣ ಅದಕ್ಕೊಂದು ಹೊಸ ಹೆಸರು ಕೊಟ್ಬಿಡೋದು, ಇನ್ನೊಂದು ಥರ ಒಂದು ಬದಲಾಗಿದೆ ಅಂತಂದ್ಮೇಲೆ ಅದ್ರಲ್ಲಿ ಗುಣದಲ್ಲೂ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಇದ್ದೇ ಇರ್ತದೆ, ಸಣ್ಣ ಪುಟ್ಟ ವೇರಿಯೇಷನ್ಸ್ ಇರ್ತದೆ. ಅದಕ್ಕೆ ನಾನೊಂದು ಹೊಸ ಹೆಸರು ಕೊಟ್ಬಿಟ್ಟು ಇನ್ನೊಂದು ಹೊಸ ಅದಕ್ಕೆ ಭಯ ಹುಟ್ಟಿಸೋ, ಜನರಲ್ಲಿ ಒಂದು ಭಯ ಹುಟ್ಟಿಸ್ತಕ್ಕಂಥ ಕೆಲಸ ಇದು. ವೈರಸ್ ಹೇಳಿದ್ನಲ್ಲ, ನಮ್ಮಲ್ಲೇ ಇದೆ, ನಮ್ಮ ಜೊತೆಗಿದೆ, ಇವತ್ತು ನನ್ನಲ್ಲೇ ಇದೆ ಅಂತಂದ್ರೆ ಏನು ತಪ್ಪಿಲ್ಲ. ಇದು
ಆತಂಕ ಬೇಡ ಅಂತ ಹೇಳ್ತಾ ಇದ್ದೀರಿ.
ಆತಂಕ ಬೇಡ, ಪ್ಯಾನಿಕ್ ಆಗೋ ಒಂದು ಅವಶ್ಯಕತೆಯೇ ಇಲ್ಲ. ಅದರಲ್ಲೂ ಕೂಡ ವೈರಲ್ ಇನ್ಫೆಕ್ಷನ್ ಇನ್ನೊಂದು ಏನಕ್ಕೆ ಆತಂಕ ಪಡ್ತೀರಾ? ಇದು ನನ್ನ ಪ್ರಶ್ನೆ. ಟ್ರೀಟ್ಮೆಂಟ್ ಇಲ್ಲ. ನೀವು ಯಾವುದೇ ಒಂದು ವೈರಲ್ ಇನ್ಫೆಕ್ಷನ್ ಅಂತ ತಗೊಳ್ಳಿ, ಟ್ರೀಟ್ಮೆಂಟ್ ಇಲ್ಲ. HIV ಎಷ್ಟೋ ವರ್ಷದಿಂದ HIV HIV ಅಂತ ಅಂತೀವಿ, HIV treatment ಇಲ್ಲ ಇವತ್ತು. HIV ವೈರಸ್ನ ಕೊಲ್ತಕ್ಕಂಥ ಒಂದು ಟ್ರೀಟ್ಮೆಂಟ್ ಇಲ್ಲ. ಯಾವುದೇ ಒಂದು ವೈರಸ್ಸನ್ನು ತೊಗೊಂಡ್ರು ಕೂಡ ಇವು ಎಷ್ಟು ದಿವಸ ಕೋವಿಡಿಗೆ ನಾವು ಏನು ಒದ್ದಾಡಿದ್ವಿ, ಅದಕ್ಕೇನೋ ಟ್ರೀಟ್ಮೆಂಟ್ ಇದೆಯಾ, ಇತ್ತಾ ಅಥವಾ ಇದೆಯಾ? ಈಗಲೂ ಇಲ್ಲ. ಇದಕ್ಕೂ ಕೂಡ ಇಲ್ಲ ಅಂತಂದ್ಮೇಲೆ ಟ್ರೀಟ್ಮೆಂಟ್ ಇಲ್ಲದೇ ಇರೋ ಕಾಯಿಲೆಗೆ ನಾವು ಆರೋಗ್ಯ ಸರಿಪಡಿಸ್ಕೊಳ್ಳೋದು, ಹೆಲ್ತನ್ನು ಇಂಪ್ರೂವ್ ಮಾಡ್ಕೊಳ್ಳೋದು, ಇಮ್ಯುನಿಟಿ ಲೆವೆಲನ್ನು ಕಾಪಾಡ್ಕೊಳ್ಳೋದು, ಅಂದರೆ ಆರೋಗ್ಯ ಕಾಪಾಡ್ಕೊಳ್ಳೋದು ಬಿಟ್ಟರೆ ಬೇರೆ ದಾರಿನೇ ಇಲ್ಲ. ಇದನ್ನು ಟೆಸ್ಟ್ ಮಾಡಿಸೋದು, ಟೆಸ್ಟ್ ಮಾಡಿಸಿ ಪಾಸಿಟಿವ್ನ ನೆಗೆಟಿವ್ ಅಂತ ತಿಳ್ಕೊಳ್ಳೋದು, ತಿಳ್ಕೊಂಡು ಬಿಟ್ಟು ಇನ್ನೊಂದಿಷ್ಟು ಆತಂಕ ಪಡೋದು, ಹಾಸ್ಪಿಟ್ಲಿಗೆ ಬನ್ನಿ ಅನ್ನೋದು, ಇದೆಲ್ಲ ಅವಶ್ಯಕತೆ ಇಲ್ಲ ಅಂತೀನಿ ನಾನು.
ಈ ನಮ್ಮ ದೇಶದಲ್ಲಿ 3 ಪ್ರಕರಣ ಪತ್ತೆ ಆಗಿದೆ ಈಗ, ಗುಜರಾತಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ 2 ಕೇಸ್. ಮತ್ತು ಇವತ್ತು ಸುದ್ದಿಗೋಷ್ಠಿಯನ್ನು ಕೂಡ ಮಾಡಿದರು ದಿನೇಶ್ ಗುಂಡೂರಾವ್ ಅವರು. ಸೊ ಹೇಗೆ ಅಂದರೆ ದಿನೇಶ್ ಗುಂಡೂರಾವ್ ಅವರು ಹೇಳ್ತಾರೆ ಯಾವುದೇ ರೀತಿ ಆತಂಕ ಪಡುವಂಥ ಅಗತ್ಯತೆ ಇಲ್ಲ ಅಂತೇಳಿ, ಬಟ್ ನೀವು ಹೇಳ್ತಾ ಇದ್ರಿ ಇದೇನ ಕಾಮನ್ ಅಂತೇಳಿ.
ಸರ್, ನನ್ನ ಒಂದು ಪ್ರಶ್ನೆ ಏನಂತಂದರೆ, ಈಗ ಚೈನಾದಲ್ಲಿ ಡಿಟೆಕ್ಟ್ ಆಯ್ತು ಅಂತ ಹೇಳಿದ್ರು ಕೂಡ ಅಲ್ಲಿ ಹೇಳ್ತಿರೋದು ಏನಂತಂದರೆ it's simple, ನೆಗಡಿ ಕೆಮ್ಮು ಜ್ವರ ಥರ ಬಂದು ಹೋಗ್ತಾ ಇದೆ, ಇದು ಆತಂಕ ಪಡಬೇಕಾಗಿಲ್ಲ ಅಂತ ಕೂಡ ಅಲ್ಲೂ ಕೂಡ ಹೇಳ್ತಾ ಇದ್ದಾರೆ, ನಮ್ಮ ದೇಶದಲ್ಲೂ ಕೂಡ ಹೇಳ್ತಾ ಇದ್ದಾರೆ. ಬಟ್ ಆದರೂ ಕೂಡ ಟೆಸ್ಟ್ ಮಾಡಿದ್ದೆ ಯಾಕೆ ಅನ್ನೋದು ಒಂದು ಪ್ರಶ್ನೆ ನನಗೆ.
ಈಗ ಅದು ಸಿವಿಯರ್ ಆಗಿದ್ದಾಯ್ತು ಇಲ್ಲ, ಇದರಲ್ಲಿ ಇರ್ತಕ್ಕಂಥದ್ದು ಲಕ್ಷಣಗಳು ನೋಡಿದರೆ ಕಾಮನ್ ಆಗಿ ಯಾವುದೇ ಒಂದು ಸಿಂಪಲ್ ನೆಗಡಿ, ಕೆಮ್ಮು, ಜ್ವರ ಅಂದರೆ ವೈರಲ್ ಫೀವರ್, ಇನ್ಫ್ಲೂಯೆನ್ಸಾ, ಫ್ಲೂ ಥರ ಬರ್ತಕ್ಕಂಥ ಒಂದು ಸಿಂಪ್ಟಮ್ಸ್, ಲಕ್ಷಣಗಳಿದ್ದಾವೆ. ಈಗ ಮಗುಗೆ, ಅದರಲ್ಲೂ 3 ತಿಂಗಳು, 8 ತಿಂಗಳು ಮಗುಗೆ ನೆಗಡಿ, ಕೆಮ್ಮು, ಜ್ವರ ಇದ್ದ ತಕ್ಷಣ HMPVನ ಅಂತ ಚೆಕ್ ಮಾಡಿಸೋ ಒಂದು ಅವಶ್ಯಕತೆ ಇತ್ತ ಅನ್ನೋದು ಒಂದು ಪ್ರಶ್ನೆ. ಎಲ್ಲೋ ಒಂದು ಕಡೆ ಬೇಕಂತಾನೆ ಜನರಲ್ಲಿ ಒಂದು ಭಯ ಹುಟ್ಟಿಸೋ ಒಂದು ಹುನ್ನಾರ ಇರ್ಬೋದಾ ಅಂತ ಅನ್ಸ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನೋಡಿ, ನಾವು ವಾತಾವರಣದಲ್ಲಿ ಬದಲಾವಣೆ ಆಯಿತು, ಕಾಮನ್ನು. ಇವತ್ತು ಪ್ರತಿದಿನ ನಾವು ನೂರಾರು ಪೇಷಂಟ್ಗಳ ಒಂದು ಕ್ಲಿನಿಕ್ನಲ್ಲಿ ಹತ್ತಾರು, 20, 30 ಪೇಷಂಟನ್ನು ನಾವು, ಅಂದರೆ ಮೋರ್ ದನ್ 50% ನಾವು ನೆಗಡಿ, ಕೆಮ್ಮು, ಜ್ವರ ಪೇಷಂಟ್ನ ನಾವು ನೋಡ್ತಾ ಇರ್ತೀವಿ. ಹಾಗಂತೇಳಿ ನಾನು ಎಲ್ಲದಕ್ಕೂ ಅನುಮಾನ ಪಟ್ಟುಕೊಂಡು ಅಲ್ಲೆಲ್ಲ ಹೇಳ್ಬಿಟ್ಟಿದ್ದಾರೆ, ಇಲ್ಲಿ HMPVನ ಮಾಡಿದ್ದು ನನ್ನ ಒಂದು ಅಭಿಪ್ರಾಯದ ಹೇಳಿದರೆ HMPVನ ಅಂತ ಒಂದು ಪ್ರಶ್ನೆ ಇಟ್ಕೊಂಡು ಟೆಸ್ಟ್ ಮಾಡಿದ್ದು ದೊಡ್ಡ ತಪ್ಪು ಅಂತ ಹೇಳ್ತೀನಿ.
ನೀವು ಆಗಲೇ ಹೇಳಿದ್ರೆ ನನಗೆ ಅದು ಇಷ್ಟ ಆಯಿತು. ಒಬ್ಬ ವೈದ್ಯರಾಗಿ ಜನರಲ್ಲಿ ಆತಂಕ ಮೂಡಿಸುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂತೇಳಿ. ಬಟ್ ಯಾಕೆ ಮಾಡ್ತಾ ಇರಬಹುದು ಅಂತ ಅನ್ಸುತ್ತೆ ನಿಮಗೆ?
ಸರ್ಕಾರ ಮಾಡ್ತಾ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಫಸ್ಟು ಡಾಕ್ಟರ್ಸ್ ಇದನ್ನು ತಿಳ್ಕೊಬೇಕು. ಈಗ ನೋಡಿ, ನೀವು ಹೇಳಿದ್ರಿ HMPV positive ಬಂದುಬಿಟ್ಟಿದೆ ಅಂತ, ಅಲ್ಲಿ ಒಂದು ಬಂದಿದೆ, ಇಲ್ಲಿ ಎರಡು ಬಂದಿದೆ ಅಂತೇಳಿ. ಒಂದು ಏನಂದ್ರೆ ಈ ಟೆಸ್ಟ್ಗಳೇನು ಹೇಳ್ತಾರಲ್ಲ, ಇವು 100% ಅಕ್ಯುರಸಿ ಇಲ್ದಿರೋ ಟೆಸ್ಟ್, ಸ್ಪೆಸಿಫಿಕ್ ಟೆಸ್ಟ್ ಅಲ್ಲ ಇವು, ನಾನ್ ಸ್ಪೆಸಿಫಿಕ್ ಟೆಸ್ಟ್ ಇವು. ಇದೊಂದು RNA virus ಅಂತ ಹೇಳ್ತೀವಿ ಇದನ್ನು. ಹತ್ತಾರು ನೂರಾರು RNA ವೈರಸ್ಗಳಿದ್ದಾವೆ. ಟೆಸ್ಟಿಂಗ್ ಹಾಕಿದಾಗ ಬೇರೆ RNA virus ಕೂಡ ಪಾಸಿಟಿವ್ ತೋರಿಸಿರ್ಬೋದು. ಸೊ ಎಲ್ಲೋ ಒಂದು ಕಡೆ ಎಲ್ಲ ಆಗಿದೆ ನೋಡಿ, ಇಷ್ಟು ಇಷ್ಟು ವರ್ಷದಿಂದ ಇರುತ್ತೆ, ಇದು ನಮ್ಮಲ್ಲೇ ಇದೆ ಅಂತ ನಾನು ಹೇಳ್ತೀನಿ. ಇಂಥ ವೈರಸ್ಸಿಗೆ ಪ್ರತಿ ವರ್ಷ ವರ್ಷಕ್ಕೆ 3-4 ಸಲ ನೆಗಡಿ, ಕೆಮ್ಮು, ಜ್ವರ, ವೈರಲ್ ಫೀವರ್ ಥರ ಬಂದು ಹೋಗ್ತಕ್ಕಂಥದ್ದು ಕಾಮನ್ನು. ಇಷ್ಟು ವರ್ಷ ಮಾಡದೇ ಇರ್ತಕ್ಕಂಥ ಟೆಸ್ಟು ಚೈನಾದಲ್ಲಿ ಚೈನಾದಲ್ಲಿ ಕೇಸ್ ಬಂದಿದೆ ಅಂದ ತಕ್ಷಣ ಇಲ್ಲಿ ಟೆಸ್ಟ್ ಮಾಡ್ತಾರೆ ಅಂತಂದರೆ ಎಲ್ಲೋ ಒಂದು ಕಡೆ ನನಗೆ ಅನುಮಾನ. ಅದರಲ್ಲೂ ಕೂಡ ಎಲ್ಲಿ ಟೆಸ್ಟ್ ಕಿಟ್ ಮುಂಚೆನೇ ರೆಡಿ ಇತ್ತಾ? HMPVಗೆ ಅಂತ ಟೆಸ್ಟ್ ಕಿಟ್ ರೆಡಿ ಮಾಡಿ ಇಟ್ಟಿದ್ರ? ಈಗ ಮೇಡಮ್ ಹೇಳಿದರು ಲಸಿಕೆ ಇದಕ್ಕೆ ಅಂತಲೇ ತಯಾರಾಗ್ತಾ ಇದೆ ಅಂತೇಳಿ, ಅಲ್ಲೂ ಒಂದು ಪ್ರಶ್ನೆ ಹುಟ್ಟುತ್ತೆ ನನಗೆ. ಲಸಿಕೆ ತಯಾರಿಕೆ ನಡೀತಾ ಇದೆ, 25 ವರ್ಷದಿಂದ ಇರ್ತಕ್ಕಂಥ ಒಂದು ವೈರಸ್, ಸುಮಾರು ವರ್ಷದಿಂದ ಇರ್ತಕ್ಕಂಥ ಒಂದು ವೈರಸ್ಸಿಗೆ ಈಗ ರೀಸೆಂಟಾಗಿ ಮೊದಲನೇ ಸ್ಟೇಜ್ನಲ್ಲಿ ಒಂದು ಲಸಿಕೆ ಕೆಲಸ ನಡೀತಾ ಇದೆ, ಲಸಿಕೆ ತರಬೇಕು ಅನ್ನೋ ಒಂದು ಉದ್ದೇಶ ನಡೀತಾ ಇದೆ ಅಂತಂದರೆ ಎಲ್ಲಿ ನಾಳೆ ವೈರಸ್ಸು ತರಬಹುದು ಅಂತ ಹೇಳಿ ಲಸಿಕೆ ತಯಾರು ಮಾಡೋದು ಮುಂಚೆನೇ ಸ್ಟಾರ್ಟ್ ಮಾಡ್ಕೊಂಡು ಆಮೇಲೆ ವೈರಸ್ ತಂದಾಗೆ ಈ ಕೋವಿಡಲ್ಲಿ ಎಷ್ಟೊಂದು ಅನುಮಾನಗಳು ಬಂತಲ್ಲ ಕೊನೆಗೆ ಜನರಿಗೆ. ಆ ರೀತಿ ಮೊದಲನೇ ನನ್ನ ಒಂದು ಅಡ್ವೈಸ್ ಸರ್, ಡಾಕ್ಟರ್ಸ್ ಆಗಿರಲಿ ಯಾರಾಗಿರಲಿ, ಇದರಿಂದ ವೈರಸ್ಸಿಂದ ಅನೇಕ ಜನರಿಗೆ ಲಾಭ ಇದೆ. ಎಷ್ಟು ಜನರಿಗೆ ಎಷ್ಟು ತೊಂದರೆ ಇದೆಯೋ, ನಮ್ಮ ದೇಶದಲ್ಲಿ 140 ಕೋಟಿ ಜನರಿಗೆ ತೊಂದರೆ ಇದೆ, ತುಂಬ ಜನಕ್ಕೆ ಇದೆ ಲಾಭ.
ಲಾಭ ಯಾರಿಗೆ?
ನೀವು ಕುತ್ಕೊಂಡು ವಿಚಾರ ಮಾಡಿದ್ರೆ ಗೊತ್ತಾಗುತ್ತೆ. ಕೋವಿಡಲ್ಲಿ ಎಷ್ಟು ಜನ ಲಾಭ ಮಾಡಿಕೊಂಡ್ರು? ಒಂದು ಅಟ್ಲೀಸ್ಟ್ 1% ಪಾಪ್ಯುಲೇಷನ್ಗಾದರೂ ತುಂಬ ಅನುಕೂಲ ಇರ್ತದೆ ಇದರಲ್ಲಿ. ಆರ್ಥಿಕವಾಗಿ ತುಂಬ ನಿಮ್ಗೆ ಬೆಳೆದಿರ್ತಕ್ಕಂಥ ಜನ ಇದ್ದಾರೆ ಇದರಿಂದ. ಇದನ್ನು ಅರ್ಥ ಮಾಡ್ಕೋಬೇಕು ಜನ. ಸುಮ್ಮನೆ ಈಗ ಟ್ರೀಟ್ಮೆಂಟ್ ಇಲ್ಲ ಇದಕ್ಕೆ, 100 ಅಲ್ಲ 200% ಕೋವಿಡ್ಗೂ ಟ್ರೀಟ್ಮೆಂಟ್ ಇಲ್ಲ, ಇದಕ್ಕೂ ಟ್ರೀಟ್ಮೆಂಟ್ ಇಲ್ಲ. ಟ್ರೀಟ್ಮೆಂಟ್ ಇಲ್ಲದೆ ಇರೋ ಕಾಯಿಲೆಗೆ ಟೆಸ್ಟ್ ಮಾಡೋದೇನಕ್ಕೆ?
ಯಾಕೆ ಹೆಸರು
ಯಾಕೆ ಹೆಸರಿಡ್ದೆ? ಯಾಕೆ ಟೆಸ್ಟ್ ಮಾಡೋದೇನಕ್ಕೆ? ಈಗ ನನಗೆ ಅದಕ್ಕೆ ಏನು ಮಾಡ್ಕೊಳಕ್ಕಾಗಿಲ್ಲ ಅಂದ್ರೆ ನಾನು ಅದನ್ನು ಯಾಕೆ ಟೆಸ್ಟ್ ಮಾಡಿ ತಿಳ್ಕೊಬೇಕು? ಒಂದು ಟೆಸ್ಟ್ ಮಾಡೋದು ತಪ್ಪು, ಎರಡನೇದಾಗಿ ಅದ್ರ ಹೆಸರನ್ನು ಹೇಳ್ತಕ್ಕಂಥದ್ದು ತಪ್ಪು. ಈಗ ಗೊತ್ತಾದರೂ ಕೂಡ ನೀವು ಸಿಂಪ್ಟಮೆಟಿಕ್ ಟ್ರೀಟ್ಮೆಂಟ್ ಕೊಡಬೇಕು. ಆ್ಯಂಟಿವೈರಲ್ ಡ್ರಗ್ಸ್ ಡಸಂಟ್ ವರ್ಕ್, ಕೆಲಸ ಮಾಡಲ್ಲ ಇದಕ್ಕೆ. ಇದಕ್ಕೆ HMPVಗೆ ಅಂತ ವೈರಸ್ ಟ್ರೀಟ್ಮೆಂಟ್ ಇಲ್ಲ. ಸೊ ಟ್ರೀಟ್ಮೆಂಟ್ ಇಲ್ಲ ಅಂತ ನಾವು ಸಿಂಪ್ಟಮೆಟಿಕ್ ಟ್ರೀಟ್ಮೆಂಟ್ ಕೊಡ್ತೀವಿ. ನೆಗಡೆ ನೆಗಡೆ ಅದು ಕೆಮ್ಮಿದ್ರಿಲ್ಲ, ICUನಲ್ಲಿ ವೆಂಟಿಲೇಟರ್ ಇದ್ರೂ ಕೂಡ ನೀವು ಸಿಂಪ್ಟಮೆಟಿಕ್ ಜಸ್ಟ್ ಏನೋ ಜನರಲ್ಲಾಗಿ ಆಂಟಿಬಯೋಟಿಕ್ ಇಂಜೆಕ್ಷನ್ಸ್ ಕೊಟ್ಕೊಂಡು ಜ್ವರ ಕೆಮ್ಮಿ ನೆಗಡೆಗೆ ಒಂದಿಷ್ಟು ಮೆಡಿಸಿನ್ಸ್ ಕೊಟ್ಕೊಂಡಿರಬೇಕು ಹೊರತು HMPVಗೆ ಅಂತ ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕೋವಿಡ್ಗೂ ಆಗಲಿಲ್ಲ, ಇದಕ್ಕೂ ಕೂಡ ಆಗಲ್ಲ. ಸುಮ್ಮನೆ ಆಗಿದ್ದ ಮೇಲೆ ಆತಂಕ ಸೃಷ್ಟಿಸೋದು ಯಾಕೆ? ಎಲ್ಲೋ ಒಂದು ಕಡೆ ನೋಡಿ, 5 ವರ್ಷ ಆಯಿತು, ದುಡ್ಡು ಹೇಳಿ 1% ಜನಕ್ಕೆ ಪಾಪ್ಯುಲೇಷನ್ಗೆ ಎಲ್ಲೋ ಇದರಿಂದ ಆರ್ಥಿಕವಾಗಿ ತೊಂದರೆ ಅನುಕೂಲ ಆಯಿತು ಅಂದರೆ ಆ ದುಡ್ಡು ಕರಗಿ ಮತ್ತೆ ಇನ್ನೊಂದಿಷ್ಟು ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋ ಒಂದು ಉದ್ದೇಶನೇ ಇರ್ಬೋದಾ? ನಾನು ಇದೇ ಅಂತ ಹೇಳ್ತಾ ಇಲ್ಲ, ಎಲ್ಲ ಜನ ಆ ಒಂದು ದೃಷ್ಟಿನಲ್ಲೂ ಕೂಡ ವಿಚಾರ ಮಾಡಬೇಕು, ಭಯ ಪಡೋದು ಬೇಡ. ನಾನು ಫಸ್ಟ್ ಹೇಳ್ತೀನಿ, ಪ್ಯಾನಿಕ್ ಆಗಬೇಡಿ. ಕೋವಿಡ್ ಟೈಮ್ನಲ್ಲಿ ಇದು ಹೇಳ್ತಾ ಇದ್ದೆ ನಾನು, ಪ್ಯಾನಿಕ್ ಆಗಬೇಡಿ, ಪ್ಯಾನಿಕ್ ಆಗಬೇಡಿ. ಯಾಕಂದರೆ ಟ್ರೀಟ್ಮೆಂಟ್ ಇಲ್ಲ. ಈಗ ಇದಕ್ಕೇನು ಮುಂಜಾಗ್ರತೆ ಏನೂ ಮಾಡಬೇಡಿ, ತಲೆ ಕೆಡ್ಸ್ಕೊಬೇಡಿ. ನೆಗಡೆ ಕೆಮ್ಮು ಜ್ವರ ಇದೆಯಾ ಸರ್, ಫಸ್ಟ್ ತಲೆಯಿಂದ ತೆಗೆದಾಕಿ HMPV ಅನ್ನೋದನ್ನ ಫಸ್ಟ್ ತಲೆಯಿಂದ ತೆಗೆದಾಕಿ.
ಹೆಂಗಿದ್ರೆ ಹಂಗೇ ರೀ.
ಇದು ಸಿಂಪಲ್ ಆಗಿರೋ ವೈರಸ್, ಏನು ಯಾರನ್ನು ಏನು ಮಾಡ್ಕೊಳ್ದೇ ಇರ್ತಕ್ಕಂಥ ವೈರಸ್. ನೀವು ಭಯಪಟ್ಟು ಯಾರು ಡಾಕ್ಟರ್ಸ್ ಅಥವಾ ಕೆಲವೊಂದು ಹಾಸ್ಪಿಟ್ಲ್ಗಳು ಇದನ್ನು ದುರುಪಯೋಗ ಪಡಿಸ್ಕೋಬೋದು ಹೊರತು
ಮಾಧ್ಯಮದವರು ಎಕ್ಸಾಗ್ರೇಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ?
ಅದು ನೀವೇ ಹೇಳಬೇಕು.
ನಮ್ಮ ಕಾರ್ಯಕ್ರಮ ಇರೋದು ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು ಅಂತೇಳಿ. ಇದೇ ಕೇಸ್ ಪತ್ತೆ ಆದ್ಮೇಲೆ ಈ ಕಾರ್ಯಕ್ರಮ ಮಾಡ್ತಾ ಇರೋದು ನಾವು.
ಮುಂಜಾಗ್ರತೆ ಬೇಕು. ಮುಂಜಾಗ್ರತೆ ಅಂತಂದರೆ ನೋಡಿ, ಈಗ ಹೇಳಿದೆ ನಾನು, ಇದಕ್ಕೆ ಟ್ರೀಟ್ಮೆಂಟ್ ಇಲ್ಲ. ಈಗ ಕೋವಿಡ್ ಟೈಮ್ನಲ್ಲೆಲ್ಲ ನೋಡಿದ್ರ ಮುಂಜಾಗ್ರತೆಯಿಂದ ಯಾವ ರೀತಿ ಇರಬೇಕು? ಅಲ್ಲಿ ಒಂದು ಕೇಸ್ ಬಂತು, ಇಲ್ಲಿ 2 ಕೇಸ್ ಬಂತು, ಇಲ್ಲಿ 4 ಕೇಸ್ ಬಂತು. ಇದ್ರ ಬದಲಾಗಿ ಏನೂ ತಲೆ ಕೆಡಿಸ್ಕೋಬೇಡಿ, ಇದು ಸಿಂಪಲ್ ವೈರಸ್ ಅಂತ ಹೇಳಿದ್ದಾರೆ. ಈವನ್ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದೆ, ಇದು ಸಿಂಪಲ್ ವೈರಸ್, ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ಬಿಟ್ಟು. ಹಾಗಿದ್ದ ಮೇಲೆ ಅನವಶ್ಯಕವಾಗಿ ಹಾಸ್ಪಿಟ್ಲಿಗೆ ಹೋಗಿ ಟೆಸ್ಟ್ ಮಾಡಿಸ್ಕೊಳ್ತಕ್ಕಂಥ ಒಂದು ಕೆಲಸ ಅವಾಯ್ಡ್ ಮಾಡಿ. ಯಾಕಂದರೆ ಕಾಯ್ತಾ ಇರ್ತಾರೆ, ಕಾಯ್ತಾ ಇರ್ತಾರೆ, ಲಿಟ್ರಲಿ ಕಾಯ್ತಾ ಇರ್ತಾರೆ. ಅದಕ್ಕೆ ನೀವು ಬಲಿಪಶು ಆಗಬೇಡಿ. ಅನುಮಾನ ಇದೆಯಾ ನಿಮಗೆ HMPV ಇದೆಯಾ? HMPV ಏನು ಮಾಡಲ್ಲ, ಖುಷಿ ಪಡ್ರಿ. HMPV simple virus, Covid ಅಲ್ಲ ಇದು HMPV ಸರಿ ಸಿಂಪಲ್ ವೈರಸ್. ಹಾಗಾಗಿ ಮನೇಲೇ ಇರಿ, ಮನೇಲಿ ಆರೋಗ್ಯ ಕಾಪಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ.
ಕಾಮನ್.
ಮೊದಲು ಹೋಗೋದು ಹೋಗೋದು ಹಾಸ್ಪಿಟ್ಲಿಗೆ, hospital it's a source of infection ಅಂತೀನಿ ನಾನು. ನೋಡಿ, ನಾನು ನನ್ನ ಕ್ಲಿನಿಕ್ ಇದ್ದರೂ ನಾನು ಹೇಳ್ತಕ್ಕಂಥದ್ದು, ಹಾಸ್ಪಿಟ್ಲ್ ಫಸ್ಟ್ ಇಮಿಡಿಯೇಟಾಗಿ 3 ದಿವಸ 5 ದಿವಸ ವೆಯ್ಟ್ ಮಾಡಿ ಹೋಗಬೇಡಿ. ಹಾಸ್ಪಿಟ್ಲಿಗೆ ಹೋದರೆ ಕ್ರಾಸ್ ಇನ್ಫೆಕ್ಷನ್ಸೇ ಜಾಸ್ತಿ ಬಂದು ಕೆಮ್ತಾ ಇರ್ತಾರೆ, ಅದನ್ನ ನಿಮಗೆ ಇನ್ಫೆಕ್ಷನ್ ಆಗಿ ಮತ್ತೆ ನಾಳೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಸ್ಪಿಟ್ಲಿಗೆ ಹೋಗೋ ಅವಶ್ಯಕತೆ ಇರಲ್ಲ. ಬೆಸ್ಟ್ ಅಂತಂದರೆ ನೆಗಡಿ ಕೆಮ್ಮು ಜ್ವರಕ್ಕೆ ಮನೆಯಲ್ಲೇ ಇದ್ದುಕೊಂಡು, ಮನೆಯಲ್ಲೇ ಸಣ್ಣ ಪುಟ್ಟ ಔಷಧಿ ತೊಗೊಂಡು ಮನೆ ಮದ್ದನ್ನೇ ಉಪಯೋಗಿಸ್ಕೊಂಡು, ಈಗ ನೀವು ಹೊರಗಡೆ ಹೋದ್ರೆ ತಾನೇ ಇನ್ನೊಬ್ರಿಗೆ ಸ್ಪ್ರೆಡ್ ಮಾಡೋದು, ಮನೇಲಿ ಇದ್ಬಿಡಿ. ಇದಕ್ಕೇನೇನು ಪ್ರಿಕಾಷನ್ಸ್ ಬೇಕು ಮನೆಯಲ್ಲೇ sir. First best treatment is the rest. Any viral infections ಬೇಕು ಕೇಳತಕ್ಕಂಥದ್ದು ರೆಸ್ಟು. ಅದೊಂದನ್ನು ಬಿಟ್ಟು ಎಲ್ಲ ಕೊಡ್ತೀವಿ ನಾವು. ಇಲ್ಲ ಇಲ್ಲ ನಾಳೆ ನನ್ನ ಕೆಲಸಕ್ಕೆ ಹೋಗಲೇಬೇಕು ಅನ್ನೋ ಒಂದು ಇದು ಇರುತ್ತೆ ನಮ್ಮಲ್ಲಿ. ಬೇಡ, 2 ದಿವಸ 4 ದಿವಸ ಒಂದು ವಾರ ಆಗುತ್ತಾ ಮನೇಲಿದ್ದು ರೆಸ್ಟ್ ತೊಗೊಳ್ಳಿ. ನೆಗಡಿ ಕೆಮ್ಮು ಜ್ವರ ನ್ಯಾಚುರಲಾಗಿ ಕಮ್ಮಿ ಆಗುತ್ತೆ. ಆಹಾರದಲ್ಲಿ ಸ್ವಲ್ಪ ಬದಲಾವಣೆ ತಂದ್ಕೊಂಡ್ರೆ ಇಮ್ಯುನಿಟಿ ಲೆವೆಲ್ ಜಾಸ್ತಿ ಆಗುತ್ತೆ. 100 ಅಲ್ಲ 200% ಗ್ಯಾರಂಟಿ ಕೊಡ್ತೀವಿ, ಏನೂ ಆಗಲ್ಲ.
ಸರ್, ಈಗ ಪ್ರಮುಖವಾಗಿ ಮಕ್ಕಳಲ್ಲಿ ಯಾಕೆ ಕಾಣಿಸ್ತದೆ ಇಂಥ ರೋಗಗಳು, ಮಕ್ಕಳು ಮತ್ತೆ ವಯಸ್ಸಾದವರಿಗೆ?
ಸರ್, ಮಕ್ಕಳಲ್ಲಿ ಫಸ್ಟ್ ಆಫ್ ಆಲ್ ಇದು ನೀವು ಹೇಳಿದ್ರಿ, ಒಂದು ಕೋಲ್ಡು ಸೀಸನ್ ಸ್ಟಾರ್ಟ್ ಆದಾಗ ಯಾಕೆ ಶುರುವಾಗುತ್ತೆ ಅಂತ ಹೇಳ್ಬಿಟ್ಟು. ಒಂದನೇದು ಕೋಲ್ಡ್ ಅಂತಲ್ಲ, ವಾತಾವರಣದಲ್ಲಿ ಬದಲಾವಣೆ ಆದಾಗ ಸೊ ವೈರಸ್ ಅದಕ್ಕೆ ಅಡ್ಜಸ್ಟ್ ಆಗಲಿಕ್ಕೆ ಹೊಸ ಅದು ಹಾಗೆ ಆಗುತ್ತೆ. 100% ಮ್ಯೂಟೇಷನ್ ಆಗುತ್ತೆ. ಅಥವಾ ಅಲ್ಲಿರ್ತಕ್ಕಂಥ ಆ ವೈರಸ್, ಈಗ ನಾವು ಬೇಸಿಗೆಯಿಂದ ಚಳಿಗಾಲಕ್ಕೆ ಹೋಗ್ತಿದ್ದಾಗೆ ವಾತಾವರಣದಲ್ಲಿ ಬದಲಾದಾಗ ನೋಡಿ, ಇಲ್ಲಿ ಒಂದು ವೈರಸ್ ಏನಿದೆಯಲ್ಲ, ಎಸ್ಪೆಷಲಿ ಕೋಲ್ಡ್ ಮಾಡ್ತಕ್ಕಂಥ ವೈರಸ್ಸು ಕೋಲ್ಡ್ ಟೆಂಪ್ರೇಚರ್ನಲ್ಲಿ ಈ ವೆದರ್ನಲ್ಲಿ ಚೆನ್ನಾಗಿ ಬೆಳೆಯುತ್ತೆ. ಈಗ ಎಸಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ರಲ್ಲಿ ಇವನ್ನೆಲ್ಲ ಸಾಮಾನ್ಯ ಜಾಸ್ತಿ ನೋಡ್ತೀವಲ್ಲ, ಆ ರೀತಿ ಕೋಲ್ಡ್ ವೆದರಲ್ಲಿ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು. ಇನ್ನೊಂದು ಮಕ್ಕಳಲ್ಲಿ ಯಾಕೆ ಜಾಸ್ತಿ ಆಗುತ್ತೆ ಎಸ್ಪೆಷಲಿ ಕೋಲ್ಡ್ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಅಂತಂದರೆ, ಮಕ್ಕಳಲ್ಲಿ ಇನ್ನೂ ಅವಾಗಿನ ಹುಟ್ಟಿದಂಥ ಮಕ್ಕಳು ವರ್ಷ ಅಂತಂದಾಗ ಇಮ್ಯುನಿಟಿ ಲೆವೆಲ್ ಇನ್ನೂ ಎಕ್ಸ್ಟ್ರೀಮ್ ಲೆವೆಲ್ಗೆ ಆ ಮಟ್ಟಕ್ಕೆ ಬೆಳೆದಿರಲ್ಲ. ನೋಡಿ, ಮಕ್ಕಳಲ್ಲಿ ಒಂದು ಸರ್ಟನ್ ಸ್ಟೇಜ್ ಆದಮೇಲೆ ಒಂದು 4-5 ವರ್ಷ ಹಾಕಿ ಹೊರಗಡೆ ಓಡಾಡಿಕೊಂಡು ಬಿಸಿಲಲ್ಲಿ ಓಡಾಡಲಿಕ್ಕೆ ಯಾವಾಗ ಸ್ಟಾರ್ಟ್ ಮಾಡ್ತಾರಲ್ಲ ಮಕ್ಕಳು, ಒಂದು ವರ್ಷ ದಾಟಿದ ನಂತರ ಮಕ್ಕಳಲ್ಲಿ ಬಿಸಿಲಲ್ಲಿ ಯಾವಾಗ ಓಡಾಡ್ಕೊಂಡು ಆಟ ಆಡ್ತಾರಲ್ಲ ಅಂಥ ಮಕ್ಕಳಲ್ಲಿ ಇಮ್ಯುನಿಟಿ ಲೆವೆಲ್ ತುಂಬ ಚೆನ್ನಾಗಿರುತ್ತೆ. ಬಟ್ ಅದಕ್ಕಿಂತ ಒಂದು ವರ್ಷಕ್ಕಿಂತ ಮುಂಚೆ ಎಕ್ಸ್ಪೋಜರೇ ಇರಲ್ಲ, ನಾವು ಹೊರಗಡೆನೇ ಬಿಟ್ಟಿರಲ್ಲ ಮಗುನ. ಹಾಗಾಗಿ ಬಿಸಿಲನ್ನು ನೋಡಿರೋದಿಲ್ಲ, ಯಾವುದೋ ಒಂದು ವೈರಸ್ಸನ್ನು ನೋಡಿರಲ್ಲ, ಯಾವುದೋ ಒಂದು ಹೊರಗಡೆಯಿಂದ ನೀವು ತಂದು ಕೊಟ್ಟ ತಕ್ಷಣ ಇನ್ಫೆಕ್ಷನ್ ಆಗ್ತಾ ಇರ್ತದೆ. ಒಂದು ಸ್ವಲ್ಪ ಪ್ರಮಾಣದಲ್ಲಿ ಇಮ್ಯುನಿಟಿ ಲೆವೆಲ್ ಅಂತ ಹೇಳಿದಾಗ ಮಗುವಿನಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು, ತುಂಬ ಚಿಕ್ಕ ಒಂದು ವರ್ಷದ ಒಳಗಿನ ಮಗುವಿನಲ್ಲಿ ಇಮ್ಯುನಿಟಿ ಲೆವೆಲ್ ಕಮ್ಮಿದ್ದು ನೆಗಡಿ ಕೆಮ್ಮು ಆಗಬಹುದು. ಬಟ್ ನಾನು ನೋಡಿದಾಗೆ ನೆಗಡಿ ಕೆಮ್ಮು ಕಾಮನ್ ಚಿಕ್ಕ ಮಕ್ಕಳಲ್ಲಿ, ಬಟ್ ಅಷ್ಟೇ ಫಾಸ್ಟ್ ರಿಕವರ್ ಆಗ್ತಕ್ಕಂಥದ್ದು ಚಿಕ್ಕ ಮಕ್ಕಳಲ್ಲಿ. ಮಕ್ಕಳನ್ನು ಕರ್ಕೊಂಬರೋ ತುಂಬ ಅಪರೂಪ. ಕರ್ಕೊಂಬಂದ್ರು ಕೂಡ ನಾವು ಯಾವುದೇ ಆ್ಯಂಟಿಬಯೋಟಿಕ್ ಕೊಡೋದಿಲ್ಲ ನಮ್ಮ ಮಕ್ಕಳಿಗೆ. ಚಿಕ್ಕ ಚಿಕ್ಕ ಮಕ್ಕಳಿಗಂತೂ ಅನವಶ್ಯಕ ಯಾವುದೇ ಕಾರಣಕ್ಕೆ ಕೊಡಲೇಬೇಡಿ ಅಂತ ಅಂತೀವಿ. ಬರೀ ನೆಗಡೆಗೊಂದು ಡ್ರಾಪ್ಸ್ ಕೊಟ್ಟರೆ ಕಮ್ಮಿ ಆಗುತ್ತೆ. ಆದರೆ ದೊಡ್ಡರಲ್ಲಿ ನೋಡಿ ಇಮ್ಯುನಿಟಿ ಲೆವೆಲ್ ಚೆನ್ನಾಗಿದೆ ಅನ್ಕೊಂತೀವಿ ನಾವು, ನಮ್ಮಲ್ಲೇ ಒಂದು ವಾರ ಗಂಟಲೆ 15 ದಿವಸ ಗಂಟಲೆ ಕಮ್ಮಿ ಆಗೋದಿಲ್ಲ. ಮಕ್ಕಳ ಬಗ್ಗೆ ಎಸ್ಪೆಷಲಿ ಆತಂಕ ಬೇಡ, ನೆಗಡೆ ಬಂದೇ ಬರುತ್ತೆ. ಹುಟ್ಟಿದ ಮಗುನಲ್ಲೂ ಕೂಡ ನೆಗಡೆ ಬರುತ್ತೆ. ಯಾಕಂದರೆ ಹೊರಗಿಂದ ಫಸ್ಟ್ ಟೈಮ್ ಎಕ್ಸ್ಪೋಸ್ ಆಗಿರುತ್ತೆ, ನೀವು ಹೊರಗಡೆಯಿಂದ ಬಂದು ಶೀನಿದಾಗ ಮನೇಲಿ ವೈರಸ್ ಬಂದೇ ಬರುತ್ತೆ ನಿಮ್ಮ ಮನೇಲಿ, ಹಾಗಾಗಿ ಮಗುಗೆ ಇನ್ಫೆಕ್ಷನ್ ಆಗೇ ಆಗುತ್ತೆ. But at the same time ಇಮ್ಯುನಿಟಿನೂ ಕೂಡ ಚೆನ್ನಾಗಿರುತ್ತೆ. ಇಮ್ಯುನಿಟಿ ಲೋ ಅಂತ ಹೇಳಲಿಕ್ಕಾಗೋದಿಲ್ಲ. ಏನು ಮೆಡಿಸಿನ್ ಇಲ್ಲದೆ ಕ್ಯೂರ್ ಆಗ್ತಕ್ಕಂಥದ್ದು ಮಕ್ಕಳಲ್ಲೇ ಹೊರತು ದೊಡ್ಡವರಲ್ಲ. ಮಕ್ಕಳಲ್ಲಂತೂ ಯಾವುದೇ ಆತಂಕ ಬೇಡ ಸರ್, ಇಮ್ಯುನಿಟಿ ಚೆನ್ನಾಗಿ ತುಂಬಾ ಚೆನ್ನಾಗಿರುತ್ತೆ ಹಾಗೆ ನೋಡಿದರೆ.
ಎಸ್ ಸರ್, ಏನಾದರೂ ಮುಂದಿನ ದಿನಮಾನಗಳಲ್ಲಿ ಕೇಸಸ್ ಜಾಸ್ತಿ ಆಗಿ ಏನಾದರೂ ಲಾಕ್ಡೌನ್ ಭೀತಿ ಎದುರು ಆಗುತ್ತೆ ಹೇಗೆ? ಅಂಥ ಪರಿಸ್ಥಿತಿ ಬರ್ಬೋದಾ?
ಸದ್ಯಕ್ಕೆ ಪ್ಯಾನಿಕ್ ಮಾಡೋದು ಏನು ಅವಶ್ಯಕತೆ ಏನಿಲ್ಲ. I think there is nothing to worry about. We have to wait and see how the situation is. By chance HMPV special ವೇರಿಯಂಟಿಂದ ಆ ಥರ ಸ್ಪೆಷಲ್ ವೇರಿಯಂಟ್ ಇದ್ದರೆ, ಅದರಿಂದ ಏನಾದರೂ ಸಿವಿಯರ್ ಕ್ರಿಟಿಕಲ್ ಇಲ್ನೆಸ್ ಥರ ಏನಾದರೂ ಸ್ಪ್ರೆಡ್ ಆದರೆ, ಬೈ ಚಾನ್ಸ್ ಆ ಥರ ಸಿಚುವೇಶನ್ ಬಂದರೆ, then definitely we need to be careful. Otherwise, I think as of now nothing to worry about.
ಈಗ ಇದು ಮಕ್ಕಳಲ್ಲಿ ಬರುತ್ತೆ ಅಂತ ಏನು ಹೇಳ್ತಿದ್ದೀವಲ್ಲ, ಈಗ ನೋಡಿ ಕೋವಿಡನ್ನು ತಗೊಳ್ಳಿ ನೀವು. ಕೋವಿಡ್ ವಿಷಯದಲ್ಲಿ ಬಂದಾಗ ವಯಸ್ಸಾದರಲ್ಲಿ ತೊಂದರೆ ಕೊಡುತ್ತೆ ಅಂತಂದರು, ವಯಸ್ಸಾದರಲ್ಲಿ ತೊಂದರೆ ಕೊಡ್ತು, ವಯಸ್ಸಾದರೆಲ್ಲ ಹಾಸ್ಪಿಟ್ಲಿಗೆ ಹೋದ್ರು, ಅಡ್ಮಿಟ್ ಆದರು. ಮಧ್ಯಮ ವಯಸ್ಸದವರಿಗೆ ಹೆಂಗೆ ಇರ್ತಕ್ಕಂಥವ್ರಿಗೆ ಬರುತ್ತೆ, ಹಾಗೆ ಹೀಗೆ ಅವ್ರಿಗೆ ತೊಂದರೆ ಕೊಡುತ್ತೆ ಅಂತ ಹೇಳ್ಬಿಟ್ರು, ಅವ್ರು ಹೋದರು. ಪ್ರತಿಯೊಂದು ಮಗುಗೂ ಕೂಡ ಇನ್ಫೆಕ್ಟ್ ಆಗಿದೆ ಇದು. ನಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಒಂದೊಂದು ವರ್ಷ 6 ತಿಂಗಳು ಮಕ್ಕಳನ್ನೆಲ್ಲ ಕರ್ಕೊಂಬಂದು ಟೆಸ್ಟ್ ಮಾಡಿಸಿ ಪಾಸಿಟಿವ್ ಬಂದಿದೆ ಅಂತ ಹೇಳಿದ್ದಾರೆ. ಬಟ್ ನನ್ನ ಪ್ರಕಾರ ಥ್ರೂಔಟ್ ಇಂಡಿಯಾ ಎಲ್ಲೂ ಕೂಡ ಮೆನ್ಷನ್ ಆಗಿಲ್ಲ, ತುಂಬ ಚಿಕ್ಕ ಮಗುವಿನಲ್ಲಿ ಕೋವಿಡ್ ಬಂದು ಡೆತ್ ಆಯಿತು ಅನ್ನೋ ಒಂದು ಇದು ಇಷ್ಟು ಇಲ್ಲ.
ಚೆನ್ನಾಗಿ ಹೆಲ್ತಿಯಾಗಿದ್ದಾರೆ, ಫಿಟ್ ಆಗಿರ್ತಕ್ಕಂಥವ್ರು, ವರ್ಕೌಟ್ ಮಾಡ್ತಾ ಆರೋಗ್ಯವಾಗಿದ್ದೀನಿ, ಏನು ಕಾಯಿಲೆ ಇಲ್ಲ ಅಂತಕ್ಕಂಥವ್ರಿಗೆ ಕೋವಿಡ್ ಆಗಿ ಸತ್ತಿದ್ದಂತ ನೋಡಿದ್ದೀವಿ. ಬಟ್ ಅದೇ ಮಕ್ಕಳಲ್ಲಿ ಒಬ್ರಿಗೆ ಇನ್ಫೆಕ್ಟ್ ಆಗಿದ್ದ ಮನೇಲಿ ಆ ಮಗು ಇರುತ್ತೆ, ಮಗುಗೆ ಇನ್ಫೆಕ್ಟ್ ಆಗಿರುತ್ತೆ, 100% ಇನ್ಫೆಕ್ಟ್ ಆಗಿರ್ತದೆ. ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಇನ್ಫೆಕ್ಟ್ ಆಗಿರ್ತದೆ. ಬಟ್ ಆದರೂ ಕೂಡ ಮಕ್ಕಳು ಸೇಫ್ ಆಗಿದ್ದರು, ಮಕ್ಕಳಲ್ಲಿ ಇಮ್ಯುನಿಟಿ ಲೆವೆಲ್ ಚೆನ್ನಾಗಿತ್ತು. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಏನಂತಂದರೆ ಮಕ್ಕಳಲ್ಲಿ ಭಯ ಅನ್ನೋದಿರಲ್ಲ. ಚಿಕ್ಕ ಮಕ್ಕಳು ತೊಗೊಳ್ಳಿ, ಈಗ 6 3 ತಿಂಗಳು 8 ತಿಂಗಳು ಮಗುಗೆ ಭಯ ಇಲ್ಲ. ಭಯ ಇರೋದು ಯಾರಲ್ಲಿ? ಅವ್ರ ಪೋಷಕರಲ್ಲಿ. ಹಾಗಾಗಿ the major immunosuppressant ಅಂತಂದರೆ it's a fear. ಕೋವಿಡಲ್ಲಿ ಹೇಳಿದ್ವಿ, ಕೋವಿಡಲ್ಲಿ ನಾವು ಏನೇನೋ ನೋಡಿದ್ವಿ, ಇಷ್ಟೊಂದು ಡೆತ್ ಆಗೋಯ್ತು. ನಾನು ಡೇ ಒನ್ನಿಂದ ಹೇಳ್ತಾ ಇದ್ದೀನಿ, ಕೋವಿಡಲ್ಲಿ ಕೊನೆ ತನಕ ಅದನ್ನೇ ಹೇಳಿದೆ, ಸಾವಿಗೆ ಕಾರಣ ಕೋವಿಡ್ ಅಲ್ಲ, ಕೋವಿಡಿನ ಭಯ. ಕೋವಿಡಿನ ಭಯ, ಕೋವಿಡ್ ಸತ್ತು ಬಿಡ್ತೀನಿ ಅಂತಕ್ಕಂಥ ಭಯ, ಪಕ್ಕದವ್ರು ಸತ್ರು, ಅವ್ರು ಸತ್ರು, ಇವ್ರು ಸತ್ರು, ಇಂಥದ್ದು ಸಾಯಿಸ್ತವ ಹೊರತು ಕೋವಿಡಿಂದ ಸತ್ತಿದ್ದು ನನ್ನ ಪ್ರಕಾರ ಝೀರೋ ಅಂತಲೇ ಹೇಳ್ತೀನಿ ನಾನು.
ಎಲ್ಲೋ ಒಂದು ಕಡೆ ಮಾಫಿಯಾ ಅಂತ ಅನ್ಸತ್ತಾ, ಸ್ಕ್ಯಾಮ್ ಅಂತ ಅನ್ಸತ್ತಾ ಇದನ್ನ ನೋಡ್ತಾ ಇದ್ರೆ, ಇದೆಲ್ಲ ಘಟನೆ ನೋಡ್ತಾ ಇದ್ರೆ?
ಸ್ಕ್ಯಾಮ್ ಅಂತ ಹೇಳೋದಕ್ಕಿಂತ ನೋಡಿ, ಒಂದು ಕೋವಿಡ್ ಇರಲಿಲ್ಲ ಅನ್ನೋದು ಸುಳ್ಳು. ಕೋವಿಡ್ ಇತ್ತು. ಫಸ್ಟ್ ಡೇ ಒನ್ ಹೇಳಿದ್ರೆ ಕೋವಿಡ್ ಅನ್ನೋದು ಒಂದು ವೈರಸ್ಸು, ವೈರಸ್ ಇದ್ದೇ ಇರುತ್ತೆ, ಇನ್ಫೆಕ್ಟ್ ಆಗುತ್ತೆ. ರೆಸ್ಪಿರೇಟರಿ ನೋಡಿ, ಕೋವಿಡ್ ಅನ್ನೋದು ರೆಸ್ಪಿರೇಟರಿ ವೈರಸ್, ಇದು HMPV ಹೇಳ್ತಾ, ಇದು ಕೂಡ ರೆಸ್ಪಿರೇಟರಿ ವೈರಸ್. ರೆಸ್ಪಿರೇಟರಿ ವೈರಸ್ದು ಒಂದು ಫೀಚರ್ ಅಂದರೆ ಉಸಿರಾಟದ ಮುಖಾಂತರ ಬರ್ತಕ್ಕಂಥದ್ದು. ನಾನು ಉಸಿರಾಡಿದ್ರೆ ಕೆಮ್ಮು ಬೇಕು, ಶೀನ್ಬೇಕು ಅಂತಲ್ಲ, ಉಸಿರಲ್ಲೂ ಕೂಡ ಹೊರಗಡೆ ಬರ್ತಾ ಇರ್ತತೆ. ಕಾಮನ್ ಆಗಿ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗ್ತಕ್ಕಂಥದ್ದು ವೈರಸ್. ಇಷ್ಟು ಕಾಮನ್ ಆಗಿ ಸ್ಪ್ರೆಡ್ ಆಗ್ತಕ್ಕಂಥ ವೈರಸ್ದು ಇದೆ ಅಂತ ಗೊತ್ತಿದ್ದ ಮೇಲೆ ಜನರಲ್ಲಿ ಎಲ್ಲೋ ಒಂದು ಕಡೆ ಆತಂಕ, ಸ್ವಲ್ಪ ಭಯ ಹುಟ್ಟಿಸಿ ಇದನ್ನು ದುರುಪಯೋಗ, ನೀವು ಅದನ್ನು ಮಾಫಿಯಾ ಅಂತೀರ, ನಾನು ಹೇಳೋದು ಯಾರಿಗೆ ಅನುಕೂಲ ಇದೆ ಅಲ್ಲ ಅವರು ಇದನ್ನು ಬಿಸ್ನೆಸ್ ಮಾಡ್ತಾರೆ ಅಂತ ಹೇಳ್ತೀನಿ ನಾನು. ಇಷ್ಟು ಪ್ಯೂರ್ಲಿ ಬಿಸ್ನೆಸ್ ಥರ ಕಾಣುತ್ತಿದೆ ಎಲ್ಲ ಇದು. ಈಗ ನೋಡಿ, ಇವಾಗ ಸತ್ಯ ಏನಂತಂದರೆ ವೈರಸ್ಸಿಗೆ ಟ್ರೀಟ್ಮೆಂಟ್ ಇಲ್ಲ. ಈಗ ಆಯಿತು, ಟ್ರೀಟ್ಮೆಂಟ್ ಇದೆ. ಈಗ ವ್ಯಾಕ್ಸಿನೇಷನ್ ಬಗ್ಗೆ ಹೇಳೋದಾದ್ರೆ ನೀವು ಈಗ ಇದು ಕೋವಿಡ್ ವ್ಯಾಕ್ಸಿನೇಷನ್ ಬಂತು, ಸರಿ, ಇದಕ್ಕೂ ಕೂಡ ವ್ಯಾಕ್ಸಿನೇಷನ್ ಬರುತ್ತೆ ಅಂತ ಅಂದ್ಕೊಳ್ಳಿ ಈಗ. ಸರಿ, HIV virus ಎಷ್ಟು ವರ್ಷದಿಂದ ಎಷ್ಟು ಲಕ್ಷ ಜನ, ಕೋಟ್ಯಾಂತರ ಜನ ಇವತ್ತು HIV ವೈರಸ್ನಿಂದ ಸಾಯ್ತಿದ್ದಾರೆ. ಅದಕ್ಕೆ ಇವತ್ತು ಲಸಿಕೆ ಇಲ್ಲ. ಯಾಕಂದರೆ ಜನ ಅದ್ರ ಬಗ್ಗೆ ಜಾಸ್ತಿ ತಲೆಗೆಡ್ಸ್ಕೊಳ್ಳಲ್ಲ. ಇಲ್ಲಿ ನೋಡಿ, ಇಲ್ಲಿ ಅಕ್ಯೂಟ್ ಅಂದರೆ ಸಡನ್ನಾಗಿ ನಾವು ದುಡ್ಡು ಮಾಡಬೇಕು ಅಂತಂದರೆ ಇದೇ ಒಂದು ಅವಕಾಶ. ರೆಸ್ಪಿರೇಟರಿ ವೈರಸ್ ಇಮಿಡಿಯೇಟಾಗಿ ಸ್ಪ್ರೆಡ್ ಆಗುತ್ತೆ. ಒಬ್ಬರು ಇದ್ದಾರೆ ಇವತ್ತು, ನಾಳೆಗೆ ಪ್ರತಿಯೊಬ್ಬರಿಗೂ ಇನ್ಫ್ಯಾಕ್ಟ್ ಮನೇಲಿ ಇವತ್ತು ಒಬ್ರಿಗೆ ಬಂದರೆ ನಾಳೆ ಮನೇಲಿ ಇರ್ತಕ್ಕಂಥ ನಾಲ್ಕೈದು ಜನಕ್ಕೆ ಬಂದ್ಬಿಡುತ್ತೆ. ಈ ಒಂದು ಭಯನ ಭಯದಿಂದ ಏನಂದ್ರೆ ಏನು ಮಾಡ್ತಾರೆ, ಭಯನ ಒಂದು ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೊತಿದ್ದಾರೆ.
ಭಯದಿಂದ. ಹಂಗೆ.
ಅವಶ್ಯಕತೆ ಇಲ್ಲ. ಆದರೆ ಇಲ್ಲಿ ಎಚ್ಚರಿಕೆ ವಹಿಸಬೇಕಾಗಿರ್ತಕ್ಕಂಥದ್ದು ನಾವು ಇಲ್ಲ ಅವರು ಬಿಸ್ನೆಸ್ ಮಾಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅಥವಾ ಮಾಫಿಯಾ ಅಂತ ನೋಡೋದಕ್ಕಿಂತ ಹೆಚ್ಚಾಗಿ ನಾವು ಏನು ಹೇಳಬೇಕು, ಜನರಲ್ಲಿ ಒಂದು ಭಯನ ಕಿತ್ತಾಕ್ತಕ್ಕಂಥ ಕೆಲಸ ಮಾಡಬೇಕು. ಜನರಲ್ಲಿ ಒಂದು ಜಾಗೃತಿ ಬರಬೇಕು. ನಾವು ಬಿಸ್ನೆಸ್ ಮಾಡೋರಿಗೆ ನೀವು ಮಾಡಬೇಡಿ ಅಂತ ಹೇಳಲಿಕ್ಕಾಗಲ್ಲ, ನೀವು ವ್ಯಾಕ್ಸಿನೇಷನ್ ತರಬೇಡಿ ಅಂತ ಹೇಳಲಿಕ್ಕಾಗಲ್ಲ. ಅದು ಅವ್ರ ಕೆಲಸನೇ, ಅದೊಂದು ಹುಟ್ಟುಗುಣ ಅದು, ಅದನ್ನು ಸರಿ ಮಾಡೋಕ್ಕಾಗಲ್ಲ. ಈಗ ಕೆಲವರು ಹಾಸ್ಪಿಟ್ಲರ್ ಇದನ್ನು ದುರುಪಯೋಗ ಪಡಿಸ್ಕೊತಾರೆ, ಅದು ಅವ್ರ ಕೆಲಸ, ಅದು ಅವ್ರ ಪ್ರೊಫೆಷನ್ ಅದು. ಬಟ್ ಅಟ್ಲೀಸ್ಟ್ ನಾವೇನು ಮಾಡಬೇಕು, ಮಾಧ್ಯಮರ ದವರಾಗಲಿ, ಈ ಡಾಕ್ಟರ್ಸ್ ಆಗಲಿ, ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥದ್ದು. ಇದ್ರ ಬಗ್ಗೆ ಭಯ ಬೇಡ. ಆರೋಗ್ಯ ಕಾಪಾಡಿಕೊಂಡ್ರೆ, ಇಮ್ಯುನಿಟಿ ಲೆವೆಲ್ ಚೆನ್ನಾಗಿದ್ದರೆ ಸಾಕು. ಇದಕ್ಕೆ ಮೆಡಿಸಿನ್ ಅಂತಂದರೆ ಇಮ್ಯುನಿಟಿ. ಸೊ ನಾವು ವ್ಯಾಕ್ಸಿನೇಷನ್, ನಮ್ಮ ದೇಹದಲ್ಲಿ ಇರ್ತಕ್ಕಂಥ ವ್ಯಾಕ್ಸಿನೇಷನ್ ಅಂತಕ್ಕಂಥದ್ದು, ಆ ವ್ಯಾಕ್ಸಿನೇಷನ್ ಯಾವ ರೀತಿ ಅಂತಂದರೆ ಎಕ್ಸ್ಪೋಸ್ ಆಗಿ ಇನ್ಫೆಕ್ಟ್ ಆದರೆ ಮಾತ್ರ ನಮ್ಮಲ್ಲಿ ವ್ಯಾಕ್ಸಿನ್ ಪ್ರೊಡ್ಯೂಸ್ ಆಗುತ್ತೆ. ನೀವು ವ್ಯಾಕ್ಸಿನೇಷನ್ ಲಸಿಕೆ ಹೊರಗಿಂದ ತೊಗೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ವೈರಸ್ ನಿಮ್ಮ ಹತ್ರ ಬಂದಿದೆ ಅಂದರೆ ನಿಮ್ಮಲ್ಲಿ ವ್ಯಾಕ್ಸಿನೇಷನ್ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಒಂದು ಶಕ್ತಿ ನಮ್ಮ ದೇಹಕ್ಕೆ ಇರ್ತದೆ. ನಾವು ಮಾಡಬೇಕಾಗಿರ್ತೇನೋ ಆರೋಗ್ಯನ ಕಾಪಾಡ್ಕೊಳ್ತಕ್ಕಂಥದ್ದು. ಇಮ್ಯುನಿಟಿ ಲೆವೆಲನ್ನು ಮೇಂಟೈನ್ ಮಾಡಿ. ನಾನು ಹೆಚ್ಚು ಮಾಡ್ತೀನಿ, ವಿಟಮಿನ್ ಸಿ, ಜಿಂಕ್ ಅದು ಇದು ಕೊಟ್ಬಿಟ್ಟು ಜಾಸ್ತಿ ಮಾಡ್ತೀನಿ, ಸುಳ್ಳು, ನಾನ್ ಸೆನ್ಸ್ ಅದು. ಯಾರು ನಿಮಗೆ ವಿಟಮಿನ್ ಸಿ ಕಮ್ಮಿ ಇದೆಯಾ ನಿಮ್ಮಲ್ಲಿ? ವಿಟಮಿನ್ ಜಿಂಕ್ ಟೆಸ್ಟ್ ಮಾಡಿ ಅಥವಾ ವಿಟಮಿನ್ ಸಿ ಟೆಸ್ಟ್ ಮಾಡಿಬಿಟ್ಟು ನಿಮಗೆ ಏನಾದ್ರು ಟ್ಯಾಬ್ಲೆಟ್ ಕೊಟ್ಟಿದ್ದಾರಾ? ಇಲ್ಲ. ವಿಟಮಿನ್ ಸಿ, ಜಿಂಕ್ ಎಲ್ಲರಲ್ಲೂ ಕೂಡ ನಾರ್ಮಲ್ ಆಗಿ ಇರ್ತತೆ. ನಮ್ಮ ಇಮ್ಯುನಿಟಿ ಯಾರಲ್ಲೂ ಕಮ್ಮಿ ಇಲ್ಲ. ಬಟ್ ಆದರೆ ಅನವಶ್ಯಕವಾಗಿ ಭಯಪಟ್ಟು ನಾವು ಇಮ್ಯುನಿಟಿನ ಕಡಿಮೆ ಮಾಡಿ, ಫಿಯರ್ ನಾನು ಹೇಳ್ತೀನಿ, ಭಯನೇ ನಮ್ಮ ಇಮ್ಯುನಿಟಿನ ಕಮ್ಮಿ ಮಾಡ್ತಕ್ಕಂಥದ್ದು, ಧೈರ್ಯನೇ ನಮ್ಮ ಇಮ್ಯುನಿಟಿನ ಜಾಸ್ತಿ ಮಾಡ್ಕೊಳ್ತಕ್ಕಂಥ. ಇಮ್ಯುನಿಟಿ ಲೆವೆಲ್ ಜಾಸ್ತಿ ಮಾಡ್ಬೇಕಾ, ಡಬಲ್ ಮಾಡ್ಬೇಕಾ, ಧೈರ್ಯವಾಗಿರ್ರಿ, ನಾಳೆಯಿಂದ ಇಮ್ಯುನಿಟಿ ಜಾಸ್ತಿ ಆಗುತ್ತೆ ನಿಮಗೆ.
ಅದರಿಂದ ಏನು ಬರುತ್ತಲ್ಲ ವೈರಸ್, ಈ ವಿಶ್ವ ಆರೋಗ್ಯ ಸಂಸ್ಥೆ ಏನು ಕ್ರಮ ತೆಗೆದುಕೊಳ್ಳಲ್ವಾ? ಆ ರೀತಿ ಹಕ್ಕಿರೋದಿಲ್ಲ ಅವರಿಗೆ.
ಏನು ಗೊತ್ತಾ, ಎಲ್ಲ ಕಡೆ ಇದೆ ವೈರಸ್ಸು. ಈಗ ಇಲ್ಲಿ ಚೀನಾದಿಂದ ಅಥವಾ ಭಾರತದಿಂದ ಅಂತ ಯಾಕೆ ಬರುತ್ತೆ ಅಂತಂದರೆ, ಇವೆಲ್ಲ ಸ್ವಲ್ಪ ಥಿಕ್ಲಿ ಪಾಪ್ಯುಲೇಟೆಡ್, ಅಂದರೆ ಜನಸಂಖ್ಯೆ ಅತಿ ಹೆಚ್ಚಾಗಿ ಜನಸಂಖ್ಯೆ ಇಲ್ಲಿರ್ತದೆ, ಅಲ್ಲಿ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಕೆಮ್ಮದಾಗಿ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗ್ತಕ್ಕಂಥದ್ದು ಜಾಸ್ತಿ. ಈಗ ಜನಸಂಖ್ಯೆ ಕಮ್ಮಿ ಇರ್ತಕ್ಕಂಥ ದೇಶ ಎಲ್ಲೆಲ್ಲೋ ಒಂದೊಂದು ದೂರದಲ್ಲಿ ಮನೆ ಇರ್ತವೆ, ಅಲ್ಲಿ ಸ್ಪ್ರೆಡ್ ಆಗಲ್ಲ. ಯಾವಾಗ ಅಲ್ಲಿ ಸ್ಪ್ರೆಡ್ ಆಗಲ್ಲೋ ಅದು ಹೊರಗಡೆ ಬರೋದಿಲ್ಲ. ಬಟ್ ಇಲ್ಲಿ ನಮ್ಮಲ್ಲಿ ಹಾಗಾಗಲ್ಲ. ಚೈನಾದಲ್ಲಾಗಲಿ ನಮ್ಮಲ್ಲಾಗಲಿ ನಾನು ಜನರ ಜೊತೆಗೇ ಇರಬೇಕು. ಜನಸಂಖ್ಯೆ ನಾವು ಅಷ್ಟು ಯಾವ ಮಟ್ಟಕ್ಕಿದೆ ಅಂತಂದರೆ, ನಾನು ಇಲ್ಲ ಮನೇಲಿ ಇರ್ತೀನಿ ಅಂತ ಅನ್ಲಿಕ್ಕೂ ಆಗಲ್ಲ. ನಾವು ಕಂಪ್ಲೀಟ್ಲಿ ಡೆವಲಪ್ಡ್ ಕಂಟ್ರಿನಲ್ಲ, ಇಲ್ಲ ಮೂರು ಮೂರು ತಿಂಗಳ ಗಂಟಲೆ ನಾವು ಮನೇಲಿ ಇರ್ಲಿಕ್ಕಾಗಲ್ಲ. ಒಂದು ಎರಡನೇದಾಗಿ ಎಕ್ಸ್ಪೋಸ್ ಆಗಲೇಬೇಕಾಗುತ್ತೆ, ಹೊರಗಡೆ ಹೋಗಲೇಬೇಕಾಗುತ್ತೆ. ಜನಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಒಬ್ಬರಿಂದ ಒಬ್ರಿಗೆ ಸ್ಪ್ರೆಡ್ ಆಗಿ ಆಗುತ್ತೆ. ಹಾಗಾಗಿ ಚೈನಾದಲ್ಲಿ ಜಾಸ್ತಿ, ನೆಕ್ಸ್ಟ್ ಅದಾದಮೇಲೆ ಭಾರತದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮಲ್ಲಿ ಕೇಸಸ್ ಏನು ಕಾಣಿಸ್ಕೊಂತಲ್ಲ, ಇದಕ್ಕೆ ಕಾರಣ ಇದು ಒಂದು ರೆಸ್ಪಿರೇಟರಿ ಇನ್ಫೆಕ್ಷನ್ ಅಂತಕ್ಕಂಥದ್ದು. ಎಲ್ಲಿ ಜನಸಂಖ್ಯೆ ಜಾಸ್ತಿ, ಎಲ್ಲಿ ಓಡಾಟ ಜಾಸ್ತಿ ಇರ್ತೋ ಅಲ್ಲಿ ಬರ್ತಕ್ಕಂಥದ್ದು. ಇದನ್ನು ಯಾವುದೋ ಒಂದು ಕಂಟ್ರಿನ ಬ್ಲೇಮ್ ಮಾಡೋದಲ್ಲ, ಬಟ್ ಬ್ಲೇಮ್ ಮಾಡೋದು ಯಾವುದನ್ನು ಬ್ಲೇಮ್ ಮಾಡ್ಬೇಕಂತಂದರೆ, ಈ ರಿಸರ್ಚ್ ಹೆಸರಲ್ಲಿ ಹೇಳಿ ಏನು ಮಾಡ್ತೇವೆ, ವೈರಾಲಜಿ ಲ್ಯಾಬ್ ಅಂತ ಇರ್ತವೆ, ರಿಸರ್ಚ್ ಹೆಸರಲ್ಲಿ ವೈರಸ್ಸನ್ನು ಬೆಳೆಸ್ತಕ್ಕಂಥ ಒಂದು ಕೆಲಸ. ಅದರ ಮೇಲೆ ನಾವು ರಿಸರ್ಚ್ ಮಾಡಿಸ್ತಾ ಇದ್ದೀವಿ, ರಿಸರ್ಚ್ ಮಾಡ್ತಾ ಇದ್ದೀವಿ. ಪಾಸಿಬಿಲಿಟಿ ಇರ್ಬೋದು, ಹೋದ ಸಲ ಕೋವಿಡ್ ಆಗಿರ್ಬೋದು. ಏನಂದರೆ ವೈರಸ್ ಇಟ್ಕೊಂಡು ನಾವು ಅದನ್ನು ರಿಸರ್ಚ್ ಮಾಡ್ತೀವಿ ಅಂತ, ಅದಕ್ಕೆಂದರೆ ಕಳ್ಳನ್ನು ಕರ್ಕೊಂಬಂದು ಊಟ ಹಾಕಿ ಊಟ ಹಾಕಿ ಬೆಳೆಸಿ ಯಾವತ್ತೋ ಒಂದು ದಿವಸ ತಪ್ಪಿಸ್ಕೊಂಡು ಹೊರಗೆ ಹೋಗಿ ಯಾರನ್ನೂ ಕೊಲೆ ಮಾಡೋ ಅನ್ನಂಗಾಯ್ತದು. ಇದರ ಒಂದು ಅವಶ್ಯಕತೆಯೇ ಇಲ್ಲ. ಅದ್ರ ಮೇಲೆ ರಿಸರ್ಚ್ ರೂಪದಲ್ಲಿ ಒಂದು ಹೊರಗಡೆ ಬಂದಿದ್ದು ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿದರೆ ಸಾಕು ಅಂತೀನಿ. ಅದರ್ವೈಸ್ ಚೈನಾ ಅಥವಾ ಭಾರತಕ್ಕೆ ಅಂತ ಏನು ಯಾವುದು ಸ್ಪೆಸಿಫಿಕ್ ಇಲ್ಲ, ಎಲ್ಲ ಕಡೆ ಇದೆ ವೈರಸ್ ಇದು. ಇದಕ್ಕೆ ಲಕ್ಷಣಗಳು ಅಂತ ಹೇಳಿದಾಗ ಇದಕ್ಕೆ ಅಂತ ಸ್ಪೆಸಿಫಿಕ್ಕಾಗಿ ಉಸಿರಾಟದ ತೊಂದರೆ ಅಂತಂಥದ್ದು ಯಾವುದೂ ಕಂಡಿಲ್ಲ. ಇದು ಅವರು ಮೆನ್ಷನ್ ಮಾಡಿರೋ ಪ್ರಕಾರನೇ ಸಿಂಪಲ್ಲಾಗಿ ನೆಗಡಿ, ಕೆಮ್ಮು, ಮೈಕೈ ನೋವು, ತಲೆನೋವು, ಸ್ವಲ್ಪ ಭೇದಿ ಆಗ್ಬೋದು, ಹೊಟ್ಟೆ ನೋವು, ಇಂಥ ಸಣ್ಣ ಪುಟ್ಟ ಲಕ್ಷಣಗಳಷ್ಟೇ. ಇವೆಲ್ಲ ನಾರ್ಮಲಾಗಿ ಪ್ರತಿಯೊಬ್ಬರಿಗೂ ಗೊತ್ತು, ಇವನ್ನೆಲ್ಲ ಹ್ಯಾಂಡಲ್ ಮಾಡ್ತಕ್ಕಂಥದ್ದು. ನೆಗಡಿ ಕೆಮ್ಮಿದ್ದಾಗ ನಾವು ಅಡ್ವೈಸ್ ಮಾಡೋದು ಬೇಡ, ಮನೇಲೇ ಹೇಳ್ತಾ ಇರ್ತಾರೆ, ಅದು ಯೂಸ್ ಮಾಡು, ಇದು ಯೂಸ್ ಮಾಡು, ಶೀತದ ಪದಾರ್ಥ ತಿನ್ನಬೇಡ, ಐಸ್ ಕ್ರೀಮ್ ಎಲ್ಲ ತಿನ್ನಬೇಡ. ಮನೇಲಿ ತಂದೆ ತಾಯಿ ಏನು ಹೇಳ್ತಾರಲ್ಲ ಅವ್ರದ್ದನ್ನೇ ಫಾಲೋ ಮಾಡಿದ್ರೆ ಮಕ್ಕಳಿಗೆ ಅಷ್ಟೇ ಸಾಕು. ಸುಮ್ಮನೆ ಪ್ಯಾನಿಕ್ ಆಗಿ ತೊಗೊಂಡೋಗಿ ಮೆಡಿಸಿನ್, ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಿ, ಮೆಡಿಕೇಷನ್ಸ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಏನಂದರೆ ನೋಡಿ, ವೈರಸ್ದೊಂದು ಪ್ರಾಪರ್ಟಿ ಏನಂತಂದರೆ ಕೋಲ್ಡ್ ವೆದರಲ್ಲಿ ಮಲ್ಟಿಪ್ಲೈ ಆಗುತ್ತೆ ಇದು. ಅದಕ್ಕೆ ಶೀತ ಇದ್ದಾಗ ವೈರಲ್ ಇನ್ಫೆಕ್ಷನ್ ಜಾಸ್ತಿ ಅಂತ ಹೇಳಿದ್ರಿ. ಸರಿ, ಬಾಡಿ ಯಾವ ರೀತಿ ಡಿಫೆಂಡ್ ಮಾಡ್ಕೊಳುತ್ತೆ ಈ ಒಂದು ವೈರಸ್ನ? ಆ ಕೋಲ್ಡಲ್ಲಿ ಬಂತಕ್ಕಂಥ ವೈರಸ್ನ ಜ್ವರ ಪ್ರೊಡ್ಯೂಸ್ ಮಾಡುತ್ತೆ ನಮ್ಮ ದೇಹದಲ್ಲಿ. ಅಂದರೆ ನಮ್ಮ ದೇಹದ ತಾಪಮಾನ ಜಾಸ್ತಿ ಆಗುತ್ತೆ. ಅದು ಬಾಡಿ ಉದ್ದೇಶ, ಜ್ವರ ಬರ್ತಕ್ಕಂಥ ಉದ್ದೇಶ ಏನಂತಂದರೆ ವೈರಸ್ ಮಲ್ಟಿಪ್ಲೈ ಆಗಬಾರ್ದು, ಆ ಬಾಡಿ ಟೆಂಪ್ರೇಚರ್ಲಿ ವೈರಸ್ ಬೆಳಿಲಿಕ್ಕೆ ಅವಕಾಶ ಕೊಡಲ್ಲ. ಬಟ್ ನಾವೇನು ಮಾಡ್ತೀವಿ, ಇಮ್ಮಿಡಿಯೇಟಾಗಿ ಜ್ವರಕ್ಕೆ ಮೆಡಿಸಿನ್ ತೊಗೊಬಿಡೋದು. ಸ್ವಲ್ಪ ಜ್ವರ, ಮೈ ಬಿಸಿ ಆಗ್ತಾಯಿದೆ, ಜ್ವರ ಬಂದುಬಿಟ್ಟಿದೆ ಅಂದ ತಕ್ಷಣ ನಾವು ಜ್ವರಕ್ಕೆ ಮಾತ್ರೆ ತೊಗೊತೀವಿ. ಜ್ವರಕ್ಕೆ ಮಾತ್ರೆ ತೊಗೊಂಡಾಗ ಏನಾಗುತ್ತೆ, ನಾವು ವೈರಸ್ಸಿಗೆ ಅನುಕೂಲ ಮಾಡ್ಕೊಂಡು ಕೊಟ್ಟಾಗಾಯಿತು. ಯಾಕಂದರೆ ವೈರಸ್ ತಂಪಾದ ಟೆಂಪ್ರೇಚರ್ನಲ್ಲಿ, ಕಡಿಮೆ ಇರತಕ್ಕಂಥ ಟೆಂಪ್ರೇಚರ್ನಲ್ಲಿ ಬೆಳೀತಕ್ಕಂಥದ್ದು. ಜ್ವರ ನಮ್ಮ ದೇಹ ಜ್ವರ ಪ್ರೊಡ್ಯೂಸ್ ಮಾಡಿಬಿಟ್ಟು ವೈರಸ್ನ ಬೆಳೆದಾಗ ನೋಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇರ್ತದೆ. ಬಟ್ ನಾವು ಮೆಡಿಸಿನ್ಸ್ ಕೊಟ್ಬಿಟ್ಟು ಮತ್ತು ದೇಹದ ತಾಪಮಾನ ಕಡಿಮೆ ಮಾಡಿಬಿಟ್ಟು ವೈರಸ್ ಮಲ್ಟಿಪ್ಲಿಕೇಶನ್ಗೆ ಅವಕಾಶ ಮಾಡಿಕೊಡ್ತೀವಿ. ಹಾಗಾಗಿ 3 to 5 days, 3ರಿಂದ 5 ದಿನ ಅನವಶ್ಯಕವಾಗಿ ಜ್ವರದ ಮಾತ್ರನೇ ಬೇಡ ಅಂತೀನಿ ನಾನು. ತುಂಬ ಹೈ ಫೀವರ್ ಇತ್ತಾ, 103, 104 ಹಿಂಗೋಯ್ತಾ ಟೆಂಪ್ರೇಚರ್, ತಡ್ಕೊಳಕ್ಕಾಗದೇ ಇರ್ತಕ್ಕಂಥ ಟೆಂಪ್ರೇಚರ್ ಇದೆಯಾ, ಹಾಗಿದ್ದಾಗ ಮಾತ್ರ ಟೆಂಪ್ರೇಚರಿಗೆ ನೀವು ಪ್ಯಾರಾಸಿಟಮಾಲ್ ಮೆಡಿಕೇಷನ್ಸ್ ಕೊಡಿ. ಅದರ್ವೈಸ್ ಜ್ವರ ಇದೆ ಅಂದ ತಕ್ಷಣವೇ ಜ್ವರಕ್ಕೆ ಮಾತ್ರ ತೊಗೊಳ್ತಕ್ಕಂಥದ್ದು, ಕೆಮ್ಮು, ನೆಗಡಿ, ಜ್ವರ, ನೋಡಿ ಪ್ರತಿಯೊಂದು ಲಕ್ಷಣಗಳೇನು ಹೇಳ್ತೀವಲ್ಲ ನಾವು, ಇದು ದೇಹ ವೈರಸ್ನ ಹೊರಗಿಂದ ತೆಗೆದಾಕ್ಲಿಕ್ಕೆ ಅಂತ ಮಾಡ್ತಕ್ಕಂಥದ್ದು. ಕೆಮ್ಮು ಸುಮ್ಮನೆ ಅಲ್ಲ, ಅದು ಕೆಮ್ಮದಾಗ ಅದರಲ್ಲಿ ವೈರಸ್ ಹೊರಗಡೆ ಬಂದು ಹೊರಗಡೆ ಹೋಗುತ್ತೆ. ಕೆಮ್ಮು ಉಗಿತಾ ಇರಬೇಕು ಅಂತೀವಿ. ಅದನ್ನು ಬಿಟ್ಟು ಕೆಮ್ಮನ್ನ ಸಪ್ರೆಸ್ ಮಾಡೋದು, ನೆಗಡಿನ ಸಪ್ರೆಸ್ ಮಾಡೋದ್ರೆ ಒಂಥರ ಏನೋ ವೈರಸ್ನ ನಾವೇ ಟ್ರ್ಯಾಪ್ ಮಾಡಿ ನಮ್ಮ ದೇಹದಲ್ಲೇ ಇಟ್ಟುಕೊಂಡು ಬೆಳಿಲಿಕ್ಕೆ ಅವಕಾಶ ಮಾಡಿಕೊಟ್ಟು ಸಿವಿಯರ್ ಆಗಿ ಆಮೇಲೆ ಹೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗ್ತಕ್ಕಂಥ ಪರಿಸ್ಥಿತಿ ಮಾಡ್ಕೋಬೇಡಿ. ಅನವಶ್ಯಕವಾದ ಒಂದು medications basically 3 to 5 days ಮನೆ ಮದ್ದನ್ನು ಬಿಟ್ಟು ಯಾವುದು ಯೂಸ್ ಮಾಡಿಬಿಟ್ಟು. ಟೆಂಪ್ರೇಚರ್ ಇದೆಯಾ, ಜ್ವರ ಇದೆಯಾ, ಟೆಪಿಡ್ ಸ್ಪಂಜ್ ಹೇಳ್ತೀವಿ, ಬಟ್ಟೆನ ಬೆಚ್ಚಿಗೆ, ಉಗುರು ಬೆಚ್ಚಿಗೆ ನೀರಲ್ಲಿಟ್ಟು ತಲೆ ಮೇಲೆ ಮೈಯನ್ನು ಒರೆಸೋದು, ತಲೆ ಮೇಲೆ ಇಡ್ತಕ್ಕಂಥದ್ದು, ಮನೆಯಲ್ಲಿ ರೆಸ್ಟ್ ತೊಗೊಳ್ತಕ್ಕಂಥದ್ದು. ಮನೆಯಲ್ಲಿ ಹಿರಿಯರಿಗೆ ಎಷ್ಟೊಂದು ಮಾಹಿತಿ ಇರ್ತದೆ ಇದ್ರ ಬಗ್ಗೆ, ಕೆಮ್ಮಿಗೆ ಅದಕ್ಕೆಲ್ಲ ಏನು ಮಾಡಬೇಕು ಅಂತೇಳಿ. ಮನೆಯಲ್ಲಿ ಎಷ್ಟೊಂದು ನಾವು ಉಪಯೋಗಿಸ್ತಕ್ಕಂಥ ಆಹಾರದಲ್ಲಿ, ಈ ಬೆಳ್ಳುಳ್ಳಿನಲ್ಲಾಗಿರ್ಬೋದು, ಎಷ್ಟೊಂದು ಆಹಾರದಲ್ಲಿ ನಮ್ಮಲ್ಲಿ ಆ್ಯಂಟಿಬಯೋಟಿಕ್ ಪ್ರಾಪರ್ಟಿ ಇರುತ್ತೆ ಅಂತ ಹೇಳ್ತೀವಿ. ಸ್ಕಿನ್ನಿಗೆ ಹೇಳಿದ್ವಿ, ಸ್ಕಿನ್ನಲ್ಲಿ ಇರುತ್ತೆ, ಅದರಲ್ಲಿ ಇರುತ್ತೆ. ಸುಮ್ಮನೆ ಕೈ ತೊಳಿರಿ, ಕೈ ತೊಳಿರಿ, ಹ್ಯಾಂಡ್ ವಾಶ್ ಯೂಸ್ ಮಾಡಿ. ಹ್ಯಾಂಡ್ ವಾಶ್ ಅದು ವೈರಸ್ಸನ್ನು ಸಾಯಿಸುತ್ತೆ ಇಲ್ಲ ಗೊತ್ತಿಲ್ಲ. ಸಿಂಪಲ್ ಆಗಿರ್ತಕ್ಕಂಥ ಕೊಬ್ಬರಿ ಎಣ್ಣೆ ನಾವು ಹಚ್ಚಿ ಸ್ನಾನ ಮಾಡಿದರೆ ಈ ವೈರಸ್ಸು ಬ್ಯಾಕ್ಟೀರಿಯಲ್ ಮಲ್ಟಿಪ್ಲಿ ವೈರಸ್ಸನ್ನು ಸಾಯಿಸ್ತಕ್ಕಂಥ ಒಂದು anti bacterial, anti fungal property ಇರ್ತಕ್ಕಂಥದ್ದು ಕೊಬ್ಬರಿ ಎಣ್ಣೆ ಅಂತ. ಇಂಥ ಬೇಸಿಕ್ ಇನ್ಫಾರ್ಮೇಷನ್ಸು ಮನೇಲಿ ಹಿರಿಯರಿಗೆ ಎಷ್ಟೋ ಜನಕ್ಕೆ ಗೊತ್ತಿರ್ತದೆ. ನೀವು ಯಾರೋ ವೈದ್ಯರನ್ನ ಕೇಳಿದ್ರೆ, ವೈದ್ಯರು ಕೇಳಿದ್ರೆ ನಾವು ಮೆಡಿಸಿನ್ ಹೇಳೋದು.
ಹೌದು,
ಡಾಕ್ಟ್ರನ್ನ ಸರ್ ನೆಗಡಿ ಕೆಮ್ಮು ಜ್ವರ ಏನು ಮಾಡಬೇಕು ಅಂದ್ರೆ ಇಲ್ಲ ಹಾಸ್ಪಿಟ್ಲಿಗೆ ಬನ್ನಿ, ಇಲ್ಲ ಟೆಸ್ಟ್ ಮಾಡಿಸಿ, ಇಲ್ಲ ಜ್ವರಕ್ಕೆ ಮಾತ್ರೆ ತಗೊಳ್ಳಿರ್ತಾರೆ. ಇದಕ್ಕಿಂತ ಮುಖ್ಯವಾಗಿ ನನ್ನ ಒಂದು ಅಡ್ವೈಸ್ ಏನಂತಂದರೆ 3 to 5 days ಮೆಡಿಕೇಷನ್ಗೆ ಹೋಗಬೇಡಿ. ನ್ಯಾಚುರಲ್ ಇಮ್ಯುನಿಟಿ ಬೆಳೆಸ್ಕೊಳ್ಳಿ, ಅಬ್ಸರ್ವೇಷನಲ್ಲಿ ಹೆಲ್ತ್ ಇಂಪ್ರೂವ್ ಮಾಡಿ.
ಅಬ್ಸರ್ವೇಷನಲ್ಲಿ ಇರಿ ಅಂತ.
ನನ್ನ ಅಡ್ವೈಸ್ ಏನು, ಹೆಲ್ತ್ ಇಂಪ್ರೂವ್ ಮಾಡಿ. ಯಾಕಂದರೆ ಇದನ್ನು ಸರಿ ಮಾಡಲಿಕ್ಕೆ ಅವಕಾಶ ಇರೋದು ನಿಮ್ಮ ಆರೋಗ್ಯಕ್ಕೆ ಮಾತ್ರ, ಯಾವ ಡಾಕ್ಟ್ರಿಗೂ ಇಲ್ಲ. ಹಾಗಾಗಿ ನಿಮ್ಮ ಹೆಲ್ತನ್ನು ಸರಿ ಮಾಡ್ಕೊಳ್ಳಿ, ಇಮ್ಯುನಿಟಿ ಲೆವೆಲನ್ನು ಜಾಸ್ತಿ ಮಾಡ್ಕೊಳ್ಳಿ, ಅನವಶ್ಯಕವಾದ ಯಾವುದೇ ಒಂದು ಮೆಡಿಕೇಷನ್ಸನ್ನು ತೊಗೋಬೇಡಿ, ಆ್ಯಂಟಿಬಯೋಟಿಕ್ ಅಂತೂ 100% ತೊಗೋಬೇಡಿ. ಇದೇ ವೈರಲ್ ಮ್ಯುಟೇಷನ್ಗೆ ಒಂದು ಅವಕಾಶ ಮಾಡ್ಕೊಳ್ಳಿ. ಯಾಕಂದರೆ ಗೊತ್ತು ವೈರಲ್ ಇನ್ಫೆಕ್ಷನ್ ಅಂತ ಗೊತ್ತಿದ್ದು ನಾವು ಆ್ಯಂಟಿಬಯೋಟಿಕ್ ತೊಗೊಂಡಾಗ ಒಂದು ಯೂಸ್ಲೆಸ್ಸು, ಇನ್ನೊಂದಿಷ್ಟು ಸುಸ್ತಾಗ್ತೀರ. ನೀವು ಆ್ಯಂಟಿಬಯೋಟಿಕ್ ಕೊಟ್ಬಿಡ್ತೀವಿ ನಾವು, ವೈರಲ್ ಇನ್ಫೆಕ್ಷನ್ ಅನ್ನೋದು ಆ್ಯಂಟಿಬಯೋಟಿಕ್ ಕೊಡೋದು, ಆ್ಯಂಟಿಬಯೋಟಿಕ್ ತೊಗೊಂಡು ಏನೇನೋ ಲಕ್ಷಣಗಳು ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ, ಹೊಟ್ಟೆ ನೋವು, ಬೇದಿ ಎಲ್ಲ ಸ್ಟಾರ್ಟ್ ಆಗುತ್ತೆ, ಸುಸ್ತಾಗ್ತಾನೆ ವ್ಯಕ್ತಿ, ಓ ಸಿವಿಯರ್ ಇದೆ ಇದು ಅಂತ ಅಡ್ಮಿಟ್ ಆಗೋದು. ಆಗಿರೋ ತೊಂದರೆ ಆ್ಯಂಟಿಬಯೋಟಿಕ್ ಇಂದ ಅದು. ಹಾಗಾಗಿ ಅನವಶ್ಯಕವಾದ ಮೆಡಿಕೇಷನ್ಸ್ ಬೇಡ, ಬೇಸಿಕ್ ಹೋಮ್ ರೆಮಿಡೀಸ್ ಮಾಡಿ. ಒಂದು ಪ್ಯಾನಿಕ್ ಆಗಬೇಡಿ, ಎರಡನೇದಾಗಿ ರೆಸ್ಟ್ ಹೇಳಿದೆ, ರೆಸ್ಟ್ ಮಾಡಿ, ಪ್ಯಾನಿಕ್ ಆಗಬೇಡಿ. ಈ ರೀತಿ ಸುಳ್ಳು ಸುಳ್ಳು ಇನ್ಫಾರ್ಮೇಷನ್ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ. ಅದರಲ್ಲೂ ಹೇಳಿದ್ನಲ್ಲ, ಈಗ ಈ ಸೋಷಿಯಲ್ ಮೀಡಿಯಾ ಹೇಗಾಗಿ ಹೋಗಿದೆ, ಬರೀ ನ್ಯೂಸ್ ಚಾನಲ್ ಅಲ್ಲ, ಬರೀ ಮುಂಚೆ ಆಗಿತ್ತು ಬರೀ ನ್ಯೂಸ್ ಚಾನಲ್ ನೋಡ್ಕೊಂಡು ಮಾಹಿತಿ ತಿಳ್ಕೊಳ್ತಕ್ಕಂಥ ಕೆಲಸ ಇತ್ತು, ಅಥವಾ ಪೇಪರ್ ಮೀಡಿಯಾ ನೋಡಿ ತಿಳ್ಕೊತಕ್ಕಂಥ ಕೆಲಸ ಇತ್ತು. ಈಗ ಜನ ಯಾವ ಮಟ್ಟಕ್ಕೆ ಹಾಳಾಗಿದ್ದಾರೆ ಅಂತಂದರೆ, ನನಗೆ ವ್ಯೂಸ್ ಬೇಕು, ನನಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಬೇಕು ಅಂತ ಹೇಳ್ಬಿಟ್ಟು ಸುಳ್ಳು ಸುಳ್ಳು ಮಾಹಿತಿಗಳನ್ನೆಲ್ಲ ಹಾಕ್ತಾ ಇರೋದು. ಯೂಟ್ಯೂಬ್ನಲ್ಲಿ ವೀಡಿಯೋಸ್ ಮಾಡಾಕೋದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಜನರಲ್ಲಿ ಒಂದು ಆತಂಕ ತರ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಫಸ್ಟ್ ಇದನ್ನು ಇಂಥವು ನೋಡೋದನ್ನ ನಿಲ್ಲಿಸ್ಬಿಡಿ ಅಂತೀನಿ ಫಸ್ಟ್ ಜನರಿಗೆ. ಏನಂದ್ರೆ ಹೇಳಿದೆ ನಾನು, ಒಂದು ಟೆಸ್ಟಿನೊಂದು ಅವಶ್ಯಕತೆ ಇಲ್ಲ. ಜನರಲ್ಲಿ ಒಂದು ಸಂಖ್ಯೆ, ಒಂದು ಈ 10 ಆಯಿತು, 100 ಆಯಿತು, 1000 ಆಯಿತು, ಲಕ್ಷ ಆಯಿತು ಅನ್ನೋದಲ್ಲ, ಈ ಒಂದು ಸಂಖ್ಯೆನೇ ಜನರಲ್ಲಿ ಒಂದು ಆತಂಕ, ಭಯ ಹುಟ್ಟಿಸ್ತಕ್ಕಂಥದ್ದು.
Numbers ಬೇಡ ಅಂತ ಹೇಳ್ತಾರೆ.
ನೆಕ್ಸ್ಟು ಅಷ್ಟು ಜೋರಾಗಿ ಸ್ಪ್ರೆಡ್ ಆಗ್ತದೆ, ಹಾಗೆ ಆಗುತ್ತೆ ಇದು. ಇವತ್ತೇನು ಒಂದು ಹೇಳ್ತದ್ರಲ್ಲ, ಇನ್ನೊಂದು ವಾರದಲ್ಲಿ ಲಕ್ಷ ಆಗಲಿಕ್ಕೇನು ತುಂಬ ಟೈಮ್ ಹಿಡಿಯಲ್ಲ ಇದು. ಯಾಕಂದರೆ ರೆಸ್ಪಿರೇಟರಿ ವೈರಸ್ ಕೆಮ್ಮಿದ್ರು ಬರುತ್ತೆ, ಶೀನ ಬರುತ್ತೆ, ಇದ್ರಿಗೆ ನಿಂತ್ಕೊಂಡು ಮಾತಾಡಿದ್ರು ಬರುತ್ತೆ. ಹಾಗಾಗಿ ಟೆಸ್ಟಿನ ಒಂದು ಅವಶ್ಯಕತೆ ಇಲ್ಲ. ಫಸ್ಟ್ ಬ್ಯಾನ್ ಮಾಡಿ, ಟೆಸ್ಟ್ ಮಾಡ್ತಾರೆ ಯಾರು ಹಾಸ್ಪಿಟ್ಲ್ ಅಂದ್ರೆ ಮಾಡಬೇಡಿ ಅಂತ ಹೇಳಿ, ಈ ಪ್ರೈವೇಟ್ ಹಾಸ್ಪಿಟ್ಲ್ ಮಾಡ್ತಾರೆ ಮಾಡಬೇಡಿ ಯಾವುದೇ ಕಾರಣಕ್ಕೂ.
ಮತ್ತು ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಏನು ಮಾಡೋದು?
ಸರ್, ಈಗ ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ಈಗ ನೋಡಿ ಏನಾಗ್ತಾ ಇದೆ, ಈ ವೈರಸ್ಸಿಂದ ಅಂತೂ ಹೆಚ್ಚು ಕಮ್ಮಿ ಆಗಲ್ಲ. ಈ ಯಾವುದೋ ಕಾಯಿಲೆ ಈಗ ಪೇಷಂಟ್ ಅಡ್ಮಿಟ್ ಮಾಡ್ಕೊಂಡಿರ್ತಾರೆ, ICUಗೆ ಇಟ್ಕೊಂಡಿರ್ತಾರೆ, ICU ಇಟ್ಕೊಂಡು ಏನೋ ಆಯಿತು ಅಂತಂದರೆ HMPV test ಮಾಡಿ HMPV ಅಂತ ಹೇಳಿರ್ತಾರೆ. ಈಗ ಬೇರೆ ಕಾಯಿಲೆಯಿಂದ ಬೇರೆ ಇದರಿಂದ ಸಾಯ್ತದೆ ಪೇಷಂಟು. ಕೊನೆಗೆ ಇಲ್ಲಿ ಬ್ಲೇಮ್ ಹೋಗೋದು ಇದಕ್ಕೆ HMPVಗೆ. ಓ, HMPVಯಿಂದ ಡೆತ್ ಆಯಿತು. 99% HMPಯಿಂದ ಸತ್ತಿರಲ್ಲ. ಈಗ ನಾಳೆ ಏನೋ ಒಂದು ಡೆತ್ ಆಯಿತು ಅಂತ ಅಂದ್ಕೊಳ್ಳಿ, ಅಷ್ಟೆಲ್ಲ ಅದಕ್ಕೆ ಕಾಸ್ ಮೇಜರ್ ಕಾಸೇ ಬೇರೆ ಇರ್ತದೆ. ಈ ಕೋವಿಡ್ ಟೈಮಲ್ಲಿ ಹಾಗೆ ಆಯಿತು, ಅವ್ರಿಗೆ ಏನೋ ಬೇರೆ ಕಾಯಿಲೆ ಇದ್ದು ಸತ್ತರು ಕೂಡ ಇಲ್ಲ ಕೋವಿಡಿಂದನೇ ಸತ್ತರು ಅನ್ನೋ ಪರಿಸ್ಥಿತಿ ಆಗ್ತದೆ. ಹಾಗಾಗಿ ಟೆಸ್ಟ್ ಮಾಡಿ ಈಗ ನೀವು ಆಯಿತು, ನೀವು ಹೇಳ್ದಾಗೆ ಇಲ್ಲ ಏನಾರು ಆಗ್ಬಿಟ್ರೆ ತಿಳ್ಕೊಂಡು ಏನು ಮಾಡ್ತೀರಾ?